ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಅನುಭವಗೋಷ್ಠಿ ಅನ್ನೋ ಹೆಸರು ನಮಗೆ ನೆನಪಿಗೆ ತರೋದು ಅನುಭವ ಮಂಟಪ. ಯಾವ ರೀತಿ BASAVANNA ನವರ ಅನುಭವ ಮಂಟಪದಲ್ಲಿ ಉತ್ತಮ ಆರೋಗ್ಯಕರವಾಗಿರ್ತಕ್ಕಂಥ ಚರ್ಚೆಗಳನ್ನು ನಡೆದು ಸಮಾಜವನ್ನು ತಿದ್ದುವಲ್ಲಿ ಮಹತ್ತರವಾದ ಪಾತ್ರವನ್ನು ಮಾಡ್ತಾ ಇದ್ವು, ಅದೇ ಥರದ ಚರ್ಚೆಗಳು ನಮ್ಮ ಬಸವ ಸ್ಟುಡಿಯೋದ ಆಶಯದ ಪ್ರಕಾರ ಇಲ್ಲಿ ಕೂಡ ಈ ಅನುಭವಗೋಷ್ಠಿ ಕಾರ್ಯಕ್ರಮದಲ್ಲಿ ನೆರವೇರ್ತಾ ಇದೆ. ಬನ್ನಿ, ಇವತ್ತಿನ ವಿಷಯ ಏನು ಅಂತಂದ್ರೆ, ಉಳಿತಾಯ ಮಾಡುವಲ್ಲಿ ಹೆಣ್ಣಿನ ಪಾತ್ರ ಹೆಚ್ಚು, ಗಂಡಿನ ಪಾತ್ರ ಹೆಚ್ಚು, ಯಾರು ಉಳಿತಾಯ ಜಾಸ್ತಿ ಮಾಡ್ತಾರೆ, ಗಂಡು ಹೆಣ್ಣು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಸ್ಟುಡಿಯೋಗೆ ನಾಲ್ಕು ಜನ ಅತಿಥಿಗಳು ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ. ಹೆಣ್ಣಿನ ಪಾತ್ರನೇ ಹೆಚ್ಚು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಲತಾಮಣಿ ತುರುವೇಕೆರೆ, ಶಿಕ್ಷಕಿ ಮತ್ತು ಕವಿಯತ್ರಿ, ತುರುವೇಕೆರೆಯಿಂದ ಬಂದಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ಉಳಿತಾಯ ಮಾಡುವಲ್ಲಿ ಹೆಣ್ಣಿನ ಪಾತ್ರನೇ ಹೆಚ್ಚು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಶಬ್ರಿನಾ ಮಹಮ್ಮದ್ ಅಲಿ ಅವರು ಚಳ್ಳಕೆರೆಯಿಂದ ಬಂದಿದ್ದಾರೆ. ಇವರು ಸಾಹಿತಿಗಳು ಮತ್ತು ಶಿಕ್ಷಕರು. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ.
ಉಳಿತಾಯ ಮಾಡುವಲ್ಲಿ ಗಂಡಿನ ಪಾತ್ರನೇ ಹೆಚ್ಚು ಅನ್ನೋದ್ರ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಕೊಟ್ರೇಶ್ ಉಪ್ಪಾರ್ ಅವರು, ಸಂಸ್ಥಾಪಕರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ, ಹಾಸನದಿಂದ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಉಳಿತಾಯ ಮಾಡುವಲ್ಲಿ ಗಂಡಿನ ಪಾತ್ರನೇ ಹೆಚ್ಚು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಇನ್ನೊಬ್ಬರು ಅತಿಥಿಗಳಿದ್ದಾರೆ. ಆರ್ ಸತೀಶ್, ಪ್ರಾಂಶುಪಾಲರು, ಕಾಗದನಗರ ಪ್ರೌಢಶಾಲೆ, ಭದ್ರಾವತಿಯಿಂದ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿ.
ಸಂಸಾರ ಎಂಬ ಸಾಗರದಲ್ಲಿ ಎರಡು ಜೋಡೆತ್ತುಗಳು ಸಮನಾಗಿ ಸಾಗಿದಾಗ ಮಾತ್ರ ಸುಖ ಸಂಸಾರ ಕಾಣ್ತೀವಿ. ಯಾವಾಗ ಎತ್ತು ಗೇರಿಗೆಳೆದರೆ ಕೋಣ ನೀರಿಗಿಳಿತು ಅನ್ನೋ ಹಾಗಾಗುತ್ತೋ ಆವಾಗ ಸಂಸಾರನೂ ಕೂಡ ಅಧೋಗತಿಗೆ ಎಲ್ಲ ಒಂದ್ ಕಡೆ ಹಳ್ಳಕ್ಕೆ ಬೀಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಉಳಿತಾಯದಲ್ಲೂ ಕೂಡ ಅಷ್ಟೇ, ಒಬ್ಬ ಉಳಿತಾಯ ಮಾಡಿದ್ರೆ ಇನ್ನೊಬ್ರು ಖರ್ಚು ಮಾಡೋರು ಇದ್ದೇ ಇರ್ತಾರೆ. ಎರಡೂ ಕೂಡ ಹೆಣ್ಣು ಮತ್ತು ಗಂಡು ಎರಡೂ ಕೂಡ ಉಳಿತಾಯ ಮಾಡಿದ್ರೆ ಅಂತ ಒಂದು ಕುಟುಂಬಗಳು ಜಿಪುಣ ಕುಟುಂಬ ಅನ್ನೋ ಹೆಸರಿಂದ ಎಲ್ಲ ಅದನ್ನ ನೋಡೋಣ. ಈ ಕೆಲವು ಸಂಸಾರದಲ್ಲಿ ಹೆಣ್ಣು ಜಾಸ್ತಿ ಉಳಿತಾಯ ಮಾಡಿ ಗಂಡನನ್ನು ದಾರಿಗೆ ತಂದು ಆ ಸಂಸಾರವನ್ನು ಒಂದು ಅಭಿವೃದ್ಧಿಯತ್ತ ಕೈಗೊಂಡದನ್ನು ನೋಡಿದ್ದೀವಿ. ಇನ್ನು ಕೆಲವು ಕಡೆ ಆ ಹೆಣ್ಣು ಜಾಸ್ತಿ ಸಂಸಾರ ಮಾಡಿ ಶಾಪಿಂಗು ಅದು ಇದು ಅಂತ ಸುತ್ತಾಡಿ ಗಂಡನ ಪಾಕೆಟ್ ಎಲ್ಲ ಖಾಲಿ ಮಾಡಿ ಮನೆ ಕರ್ಕೊಂಡ್ಬಂದು ಮತ್ತೆ ಮುಂದಿನ ತಿಂಗಳು ಸಂಬಳ ತನಕ ಕಾಯುವಂಥ ಆ ಮಹಿಳಾ ಮಣಿಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನೋಡೋಣ, ಇದರಲ್ಲಿ ಚರ್ಚೆಯಲ್ಲಿ ಹೆಂಗಸ್ರ ಕೈ ಮೇಲಾಗುತ್ತೋ ಗಂಡಸ್ರ ಕೈ ಮೇಲಾಗುತ್ತೋ, ಯಾರು ಉಳಿತಾಯ ಹೆಚ್ಚು ಮಾಡ್ತಾರೆ ಅಂತಂದು ಮೊದಲನೇದಾಗಿ ನಾನು ಆ ಗಂಡು ಹೆಚ್ಚು ಉಳಿತಾಯ ಮಾಡೋದ್ರಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡ್ತಕ್ಕಂಥ ಕೊಟ್ರೇಶ್ ಉಪ್ಪಾರ್ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಸರ್, ಏನ್ ಹೇಳ್ತೀರಾ, ಗಂಡು ಉಳಿತಾಯ ಜಾಸ್ತಿನಾ?
ನಾವು ಅದಕ್ಕಾಗೆ ಕೂತಿದ್ದೀವಿ. ಮತ್ತು ಅದಕ್ಕೆ ಅದೇ ಸತ್ಯನೂ ಹೌದು, ಅದಕ್ಕೊಂದು ಅರ್ಥ ಕಲ್ಪಿಸೋಕ್ಕೂ ಕೂತಿ ಕೂತಿದ್ದೀವಿ. ಈ ಒಂದು ಒಂದು ಸಂಸಾರ ಚೆನ್ನಾಗಿ ಸಾಗಬೇಕು ಅಂತಂದರೆ ಅಲ್ಲಿ ಅರ್ಥವ್ಯವಸ್ಥೆಯಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತಕ್ಕಂಥದ್ದು ಗಂಡು.
ಯಾಕೆ ಹೇಳಿದ್ರೆ ಹಿಂದಿಲಿಂದನೂ ನೋಡೋಣ, ನಾವು ರಾಜ ಮಹಾರಾಜರ ಪುರಾಣ, ನಾವು ಕತೆಗಳನ್ನೆಲ್ಲ ನೋಡುವಾಗ ಎಲ್ಲ ಥರ ಒಂದು ಸಂಸಾರವನ್ನು ಚುಕ್ಕಾಣಿ ಹಿಡಿತಕ್ಕಂಥದ್ದು, ಒಂದು ಇಡೀ ಒಂದು ದಾಂಪತ್ಯ ಒಂದು ಸಂಸಾರದ ಒಂದು ಕುಟುಂಬದ ಮೇಟಿ ಅಂತ ಕರಿತಕ್ಕಂಥದ್ದು ಗಂಡನೇ. ಅವನು ಅವನಿಗೆ ಗೊತ್ತಿರುತ್ತೆ ಯಾವುದ್ಯಾವುದಕ್ಕೆ ಏನೇನು ಖರ್ಚು ಮಾಡಬೇಕು, ಹೆಂಗೆ ಖರ್ಚು ಮಾಡಬೇಕು ಅಂತ. ಆ ಜವಾಬ್ದಾರಿಯನ್ನು ನಾವು ಹೆಣ್ಣಿಗೆ ವಹಿಸಿದಾಗ ನಿಜಕ್ಕೂ ಆಗಲ್ಲ, ಅರ್ಥವ್ಯವಸ್ಥೆ ಕೆಟ್ಟೋಗ್ಬಿಡುತ್ತೆ, ಕೌಟುಂಬಿಕ ಅರ್ಥವ್ಯವಸ್ಥೆ ಕೆಟ್ಟೋಗ್ಬಿಡುತ್ತೆ. ಒಬ್ಬ ಗಂಡಾಗೋದ್ರಿಂದನೇ ಈ ಮಗ ಇರ್ಬೋದು, ಮಗಳು ಇರ್ಬೋದು, ಎಲ್ಲಿ ಓದಿಸ್ಬೇಕು, ಓದಿಗೆ ಎಷ್ಟು ತೆಗೆದಿಡಬೇಕು, ಮದುವೆಗೆ ಎಷ್ಟು ತೆಗೆದಿಡಬೇಕು, ನನ್ನ ಕುಟುಂಬಕ್ಕೆ ಎಷ್ಟು ನಾನು ವ್ಯಯ ಮಾಡಬೇಕು, ವರ್ಷಕ್ಕೆ ನಾನು ಎಷ್ಟು ಬೆಳಿತೀನಿ, ಅಥವಾ ನಾನು ಅಪಾಯಿಂಟ್ ಆಗಿದ್ದೀನಿ ಅಂದರೆ ವರ್ಷಕ್ಕೆ ವರ್ಷಕ್ಕೆ ನಾನು ಎಷ್ಟು ದುಡಿತೀನಿ, ಅದ್ರಾಗ ಎಷ್ಟು ನಾನು ಶೇಖರಣೆ ಮಾಡ್ತೀನಿ, ಇದು ಎಲ್ಲ ಒಂದು ಆರ್ಥಿಕ ಚಿಂತನೆ ಮಾಡ್ತಕ್ಕಂಥದ್ದು ಗಂಡು.
ನಾವು ಮಾಡ್ತೀವಲ್ಲ ಅಂತಿದ್ದಾರೆ ಸುಬ್ರಹ್ಮಣ್ಯ.
ಆ ಹೊರಗಡೆ ಇಲ್ಲ ಇಲ್ಲ ಏನೇ ಆಗಲಿ ಆರ್ಥಿಕವಾಗಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ಹೊರತಕ್ಕಂಥದ್ದು ಗಂಡು.
ಹ್ಮ್ ಹ್ಮ್
ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದನ್ನು ಈ ಬಹುತೇಕ ದುಡಿಮೆಗೆ ಬಂದಾಗ, ಈಗ ಹೆಣ್ಮಕ್ಳು ದುಡಿತಾರೆ ಇಲ್ಲ ಅನ್ನಲ್ಲ, ಬಹುತೇಕ ನಾನು ದುಡಿಮೆಗೆ ಬಂದಾಗ ಗಂಡು ದುಡಿಯೋದು ಮ್ಯಾಕ್ಸಿಮಮ್. ನಾವು ಭ್ರಮೆಯಲ್ಲ, ಅದು ಸತ್ಯ ಹೌದು.
ಭ್ರಮೆ ಭ್ರಮೆಯಲ್ಲಿದ್ದೀರ.
ಮ್ಯಾಕ್ಸಿಮಮ್ ಅಲ್ಲ, ಹೆಣ್ಣು ದುಡಿಯಲ್ಲ ಅಂತ ಹೇಳಲ್ಲ, ಎಲ್ಲ ಕ್ಷೇತ್ರದಲ್ಲೂ ಹೆಣ್ಣು ಇವತ್ತು ಕೆಲಸ ಮಾಡ್ತಾ ಇದ್ದಾಳೆ.
ಹ್ಮ್.
ಬಹುತೇಕ ಒಂದು ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥದ್ದು ಗಂಡು. ಅವನಿಗೆ ಗೊತ್ತಿರುತ್ತೆ ಕಷ್ಟಪಟ್ಟು ದುಡಿಯೋದ್ರಿಂದ ಯಾವ್ಯಾವ ಹಣವನ್ನು ಎಷ್ಟು ಯಾವ್ದ್ಯಾವ್ದಕ್ಕೆ ಬಳಸಬೇಕು, ಎಲ್ಲೆಲ್ಲಿ ಬಳಸಬೇಕು, ಒಂದು ಇತಿಮಿತಿಯಲ್ಲಿ ಬಳಸ್ತಾನೆ. ಈಗ ಏನಾರ ಶಾಪಿಂಗ್ ಏನಾರ ಹೋದ್ರು ಅಂತಂತಂದರೆ ಅವನಿಗೆ ನಿಜಕ್ಕೂ ಅವನ ಜೇಬಿನ ಮೇಲೆ ಅವನಿಗೆ ಇದು ಇರುತ್ತೆ,
ಕಂಟ್ರೋಲ್ ಇರುತ್ತೆ ಅಂತಾರೆ.
ಕಂಟ್ರೋಲ್ ಇರುತ್ತೆ.
ಹೆಂಡತಿ ಕಂಟ್ರೋಲ್ ಇರಲ್ಲ, ಸುಮ್ಮನೆ ತಗೊಳ್ಳೋದು ಅಷ್ಟೇ.
ಈಗ ನಾವು ಈ ಒಂದು ನಾವು ಒಂದು ಇನ್ನೂರು ರೂಪಾಯಿ ತಗೊಂಡು ಸಂತೆಗೆ ಹೋಗ್ತೀವಿ ಅಂದರೆ ಇನ್ನೂರು ರೂಪಾಯಿದಲ್ಲಿ ಏನೇನು ತಗೋಬೇಕು ಹೆಂಗೆ, ಅದನ್ನೇ ಶಾಪಿಂಗ್ ಅಂದರೆ ಇವ್ರು ಹೋದ್ನಂತಂದರೆ ಅದೇನು ಬ್ಯೂಟಿ ಪಾರ್ಲರ್ ಒಳಗೆ ಹೋಗಿ ಬಂದರೆ ಸಾಕು, ನಾವು ಎರಡು ಮೂರು ವಾರ ಸಂತೆ ಮಾಡ್ತೀವಿ.
ಹ್ಮ್ ಹ್ಮ್
ಅದೇ ಯಾವ ಗಂಡಸು ಯಾವ ಬ್ಯೂಟಿ ಪಾರ್ಲರಿಗೆ ಹೋಗಲ್ಲ.
ಹ್ಮ್
ಅಲ್ಲ, ಈ ಬೇರೆ ಬೇರೆ ಪಾರ್ಲರ್ಗೆ ಹೋಗ್ತಾರೆ ಅವರು. ಅವ್ರಿಗೆ ಏನು ಅವಶ್ಯಕತೆ ಇದೆಯಾ
ಆಮೇಲೆ ಗಂಡಸರಿಗೆ ನೋಡಿ,
ಅದನ್ನ ಆಮೇಲೆ ಹೇಳ್ತೀರ.
ಆ ಅಲ್ಲಿ.
ಅಲ್ಲ ಗಂಡಸರಿಗೆ ಜ್ಯುವೆಲ್ಸ್ ಹುಚ್ಚಿರಲ್ಲ.
ಹ್ಮ್
ಇವ್ರಿಗೆ ಒಂದು ಥರದ್ದು ಏನಾರ ಸರ ಐತೆ ಅಂತಂದ್ರೆ ಪಕ್ಕದ ಮನೆಯವ್ರು ಇನ್ನೊಂದು ಯಾವುದೋ ಹೊಸ ರೀತಿ ಸರ ಹಾಕ್ಯಂಡಾರ ಅಥವಾ ಓಲೆ ಹಾಕ್ಯಂಡಾರ ಅಥವಾ ಇನ್ನೇನೋ ಮಾಡ್ಸ್ಕೊಂಡಿದ್ರೆ ಅಂತಂದರೆ ಅಥವಾ ಹೊಸ ಡಿಸೈನ್ ಬಳೆ ಬಂದು ಬಂದಿದ್ದಾವೆ ಅಂತಂದ್ರೆ ಇವ್ರು ಮತ್ತೆ ಆಸೆ ಬಿಟ್ಟು ಈ ಡಿಸೈನ್ ನಾನು ಮಾಡಿಸ್ಕೋಬೇಕೈತೆ, ಅದಾವ ನಾನು ಓಲ್ಡ್ ಡಿಸೈನ್ ಆಗಿಬಿಡ್ತವೆ.
ಹ್ಮ್
ಇದು ದಿನಕ್ಕಿಂತ ದಿನ ರೇಟ್ ಆಗ್ತಾ ಇರುತ್ತೆ. ಅದು ಎಲ್ಲ ಕತ್ರಿ ಬೀಳ್ತಕ್ಕಂಥದ್ದು ಗಂಡನಿಗೆ. ಈಗ ಒಂದು ಸಂಸಾರದಲ್ಲಿ ಒಬ್ಬ ಗಂಡು ದುಡಿತಾ ಇದ್ದಾನೆ ಅಂತಂದರೆ ಬಹುತೇಕರು ಮನೆಯಲ್ಲಿ ಕೂತು ಊಟ ಮಾಡೋರು ಅಥವಾ ಊಟ ಮಾಡೋರು ಅಂತ ಅನ್ನೋದಕ್ಕಿಂತ ಹಳೆ ಜೀವಗಳು ಒಂದಿಬ್ಬರು ಇದ್ನಂದರೆ ಹೆಂಡ್ತಿ ಇರ್ತಾಳೆ, ಅದು ಮಕ್ಕಳು ಇರ್ತಾರೆ. ದುಡಿ ದುಡಿಯೋದು ಒಬ್ಬನೇ, ಇಡೀ ಸಂಸಾರವನ್ನು ಸಾಗಿಸ್ಬೇಕಾಗಿರುತ್ತೆ. ಮತ್ತು ಅವನು ಪ್ರತಿ ಪರಿಶ್ರಮದ ಹಣದ ಬೆಲೆ ಅವನಿಗೆ ಗೊತ್ತಿರುತ್ತೆ, ಎಲ್ಲೆಲ್ಲಿ ಏನೇನು ಖರ್ಚು ಮಾಡಬೇಕು ಅಂತ. ಹಂಗಾಗಿ ಇಡ್ತಾ ಇರುತ್ತೆ ಅವನಲ್ಲಿ, ನಾನು ಇಷ್ಟಕ್ಕೆ ಇಷ್ಟೇ ಖರ್ಚು ಮಾಡಬೇಕು ಅಂತ.
ಹಾಗಾಗಿ
ಹಂಗಾಗಿ ದುಡ್ಡು ಆರ್ಥಿಕತೆಯನ್ನು ಹಿಡಿತದಿಂದ ಖರ್ಚು ಮಾಡ್ತಕ್ಕಂಥದ್ದು ಗಂಡು, ಉಳಿಸ್ತಕ್ಕಂಥದ್ದು ಗಂಡೆ.
ಗಂಡನ್ನ ಮೂಗುದಾರ ಇಲ್ಲದ ಗೂಳಿ ಅವನನ್ನ ಹಿಡಿದು ಕಟ್ಟಾಕಿ ಸಂಸಾರ ಎಂಬ ಭವಬಂಧನದಲ್ಲಿ ಸಿಲುಕಿದಾಗ ಅವನು ಸರಿ ಹೋಗ್ತಾನೆ.
ಹ್ಮ್ ಹ್ಮ್
ಏ ಅವನನ್ನ ಮೂಗುದಾರ ಹಾಕಕ್ ಒಂದ್ ಹೆಣ್ಣನ್ನು ಕರ್ಕೊಂಬನ್ನಿ ಅನ್ನೋದನ್ನ ಸಾಮಾನ್ಯ ವಾಡಿಕೆ ಇದೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಸಾರ್ವತ್ರಿಕ ಸತ್ಯ ಸರ್ ಅದು.
ಸಾರ್ವತ್ರಿಕ ಸತ್ಯ ಅಂತ ಹೇಳ್ತಾರೆ.
ಹ್ಮ್
ಆ ರೀತಿ ವಾಡಿಕೆ ಇರೋದ್ರಿಂದ ಆದ್ರೂ ಕೂಡ ಗಂಡು ದುಡಿತಕ್ಕಂಥವನು ಗಂಡಿಗೆ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಖರ್ಚು ಮಾಡಿದಾಗ ಮತ್ತೆ ಅವನೇ ಇಲ್ಲಿ ಕಷ್ಟವನ್ನು ಹೊರಬೇಕಾಗುತ್ತೆ. ಹಾಗಾಗಿ ಗಂಡಿನಲ್ಲೇ ಜಾಸ್ತಿ ಉಳಿತಾಯದ ಪ್ರವೃತ್ತಿ ಇದೆ ಅಂತಕ್ಕಂಥದ್ದು ನಮ್ಮ ಕೊಟ್ರೇಶ್ ಸರ್ ಅವರ ವಾದ. ಅದಕ್ಕೆ ಲತಾಮಣಿ ಅವರು ಏನು ಹೇಳ್ತಾರೆ?
ಅವರು ಬಹುಶಃ ಅವರ ಹಿಂದಿನ ತಲೆಮಾರುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡ್ತಾ ಇರ್ಬೋದು. ಆದ್ರೆ ಈಗ ನಾವು ಮಾತಾಡ್ತಾ ಇರೋದು ಪ್ರಸ್ತುತ ಸಮಾಜದಲ್ಲಿ. ಈಗ ನಾವು ಪ್ರಸ್ತುತದಲ್ಲಿ ಉಳಿತಾಯ ಮಾಡ್ತಾ ಇರೋದು ಒಂದು ಹೆಣ್ಣ ಅಥವಾ ಗಂಡ ಅಂತ.
ಹ್ಮ್
ಇದರಲ್ಲಿ ಹೆಣ್ಣಿನ ಪಾತ್ರನೇ ಹೆಚ್ಚು.
ಹ್ಮ್
ಈಗಿನ ಒಂದು ಸಮಾಜದಲ್ಲಿ ಪ್ರತಿಯೊಬ್ಬ ಸ್ತ್ರೀ ಕೂಡ ಅವಳು ಉದ್ಯೋಗ ಮಾಡ್ಲಿಲ್ಲ ಅಂದ್ರೂನು ಈ ಸ್ತ್ರೀ ಶಕ್ತಿ ಸಂಘಗಳು, ಆ ಸಂಘ ಈ ಸಂಘ ಅಂತ ಏನಿದೆ, ಆ ಸಂಘಗಳಲ್ಲಾದ್ರೂ ತನ್ನ ಉಳಿತಾಯನ ಒಂದು ಹೂಡಿಕೆ ತಕ್ ತಕೊಂಡಿರ್ತಾಳೆ.
ಹ್ಮ್
ಯಾಕೆ ಅಂದ್ರೆ ಆ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದ್ರೆ ಒಬ್ಳು ಹೆಣ್ಣು ವಿದ್ಯಾವಂತಳಾದ್ಲು ಅಂದ್ರೆ ಅವ್ರ ಮನೇಲಿ ಎಲ್ರನ್ನೂ ಅವಳು ವಿದ್ಯಾವಂತರನ್ನಾಗಿ ಮಾಡ್ತಾಳೆ, ಬುದ್ಧಿವಂತರನ್ನಾಗಿ ಮಾಡ್ತಾಳೆ ಅಂತ. ಅದಕ್ಕೆ ಆ ಹೆಣ್ಣನ್ನ ಸಂಸಾರದ ಕಣ್ಣು ಅಂತ ಹೇಳಿ ಕರೀತಾರೆ. ಸಂಸಾರದ ಕಣ್ಣು ಅಂತ ಅಂದಮೇಲೆ ಅವಳಿಗೆ ಪ್ರತಿಯೊಂದರ ಜವಾಬ್ದಾರಿನೂ ಕೂಡ ಇರುತ್ತೆ. ಆ ಎಲ್ಲಾ ಜವಾಬ್ದಾರಿ ಇದ್ದಾಗ ಸಂಸಾರನ ಹೇಗೆ ಸಾಗಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮುಂದಾಲೋಚನೆ ಇರುತ್ತಲ್ಲ, ಆ ಮುಂದಾಲೋಚನೆಗೆ ತಕ್ಕಂತೆ ಅವಳು ಆ ಸಂಸಾರನ ದೂಗಿಸ್ಕೊಂಡು ಹೋಗ್ತಾಳೆ. ಅದ್ರಿಂದನೇ ಅವಳು ಪತಿ ದುಡಿಯೋನಾಗಿರ್ಬೋದು, ದುಡಿದು ಅವನು ಏನು ಜವಾಬ್ದಾರಿನ ನಿಭಾಯಿಸ್ಬೇಕು ಅನ್ಕೊಂಡಿರ್ತಾನೆ, ಅದು ಆ ಜವಾಬ್ದಾರಿನೆಲ್ಲ ತಂದು ತನ್ನ ಮಡದಿ ತಲೆ ಮೇಲೆ ಹಾಕ್ತಾನೆ ಹೊರತು ತಾನು ಅದನ್ನ ನಿಭಾಯಿಸಲ್ಲ. ತಾನು ದುಡ್ದಿದ್ದೀನಿ, ನಾನು ಇಷ್ಟು ದುಡ್ದಿದ್ದೀನಿ ತಗೋ, ನೀನ್ ಹೇಗ್ ಸಂಸಾರ ನಿಭಾಯಿಸ್ತೀಯ ನಿಭಾಯಿಸು ಅಂತ ತನ್ನ ಮಡದಿ ಕೈಲಿ ಹಣನೆಲ್ಲ ಕೊಟ್ಬಿಟ್ಟು, ತನ್ನ ಸಂಬಳನೆಲ್ಲ ಕೊಟ್ಬಿಟ್ಟು ಸಂಸಾರನ ಹೇಗೆ ನಿಭಾಯಿಸ್ತೀಯ ನಿಭಾಯಿಸು ಅಂತ ಹೇಳೋ ಅಂತ ಪುರುಷರೇ ಇಂದು ಹೆಚ್ಚಾಗಿರೋದು. ಬೇಕಿದ್ರೆ ಅದನ್ನ ನೀವು ಸೆನ್ಸಸ್ ಕೂಡ ಮಾಡ್ಕೋಬಹುದು, ಪುರುಷರು ಆ, ಪಾತ್ರ ಹೆಚ್ಚು ಅಂತ ಹೇಳ್ತಿರೋರು. ಮತ್ತೆ ಈ ಬರೀ ಪತಿಯ ಸಂಬಳನೇ ನೆಚ್ಕೊಂಡು ಯಾರು ಬದುಕ್ತಾ ಇಲ್ಲ ಇವಾಗ.
ಹ್ಮ್
ಪ್ರತಿಯೊಂದು ರಂಗದಲ್ಲೂ ಸ್ತ್ರೀ ತನ್ನ ಒಂದು ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾಳೆ. ಯಾವುದೇ ಒಂದು ಉದ್ಯೋಗ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಪುರುಷರಿಗಿಂತ ಮಹಿಳೆಯರೇ ಮೇಲುಗೈ ಸಾಧಿಸಿರೋ ಉದಾಹರಣೆಗಳು, ನಿದರ್ಶನಗಳು ನಮ್ಗೆ ತುಂಬಾ ಸಿಗುತ್ತೆ. ಹಾಗಾಗಿ ಈ ಪುರುಷರು ದುಡಿಮೆನಲ್ಲಿ ಹೆಸರು ಗಳಿಸ್ಕೋಬಹುದು, ಇಲ್ಲ ಅಂತ ಹೇಳಲ್ಲ.
ಉಳಿತಾಯದಲ್ಲಿ
ತಾನು ದುಡ್ದಿರೋ ಸಂಪಾದನೆ ಹಣ ಏನಿದೆ ಆ ಹಣನೆಲ್ಲ ತಂದು ಮಡದಿ ಕೈಲಿ ಕೊಟ್ಬಿಟ್ಟು ಆ, ನಿನ್ ಸಂಸಾರ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳೋ ಗಂಡಸ್ರೇ ಹೆಚ್ಚಾಗಿರೋದ್ರಿಂದ ಆ ಹೆಣ್ಣಿನ ಒಂದು ಸಾಮರ್ಥ್ಯ ಆ ಗಂಡಿಗೆ ಗೊತ್ತಿದೆ, ಅವಳು ಎಲ್ ಎಲ್ಲೆಲ್ಲಿ ಹೇಗೆ ಹೇಗೆ ಉಳಿಸ್ಬೋದು ಅಂತ. ಈಗ ಅವ್ರು ಸ ಸಂತೆ ಮಾಡ್ತೀವಿ ಅಂತ ಹೇಳಿದ್ರು, ಬ್ಯೂಟಿ ಪಾರ್ಲರಿಗೆ ಹೋಗಿ ಕಳೀತಾರೆ, ಆ, ನಾವು ಅದ್ರಲ್ಲಿ ಮೂರ್ ವಾರ ಸಂತೆ ಮಾಡ್ತೀವಿ ಅಂತ.
ಹ್ಮ್
ಆದ್ರೆ ಆ ಹೆಣ್ಣು ಬ್ಯೂಟಿ ಪಾರ್ಲರ್ಗೆ ಖರ್ಚು ಮಾಡ್ಕೊಂಡ್ ಬಂದ್ರುನು ಅವ್ರು ಮೂರ್ ವಾರ ಸಂತೆಗೆ ಹೋಗ್ತಾರಲ್ಲ, ಆ ಮೂರ್ ವಾರದ ಸಂತೆ ಸಾಮಾನ ಅವಳು ಮನೆ ಮುಂದೆ ಬರೋ ತರಕಾರಿ ಮಾರ್ಕೊಂಡ್ ಬರೋ ಅಂತವ್ರ ಹತ್ರನೇ ಚೌಕಾಸಿ ಮಾಡಿ ತಗೊಂಡು ಅವಳು ಉಳಿಸ್ಕೊಂಡ್ ಉಳಿಸ್ಕೊಂಡ್ ಬಿಡ್ತಾಳೆ.
ಉಳಿತಾಯ ಮಾಡಿರ್ತಾಳೆ.
ಆದ್ರಿಂದನೇ ಪ್ರತಿಯೊಂದು ಹೆಣ್ಣು ಕೂಡ ತನ್ನ ಅಡ್ಗೆ ಮನೆಯಲ್ಲಿ ಬರೀ ಜೀರಿಗೆ ಡಬ್ಬಿ, ಸಾಸಿವೆ ಡಬ್ಬಿ, ಬೇಳೆ ಡಬ್ಬಿ ಇಟ್ಕೊಂಡಿರಲ್ಲ, ಅದರಲ್ಲಿ ದುಡ್ಡಿನ ಡಬ್ಬಿ ಕೂಡ ಎಕ್ಸ್ಟ್ರಾ ಇರುತ್ತೆ. ಆ ಒಂದು ನಂಬಿಕೆನಲ್ಲೇ ಪ್ರತಿಯೊಂದು ಗಂಡಸು ಕೂಡ ತನ್ನ ಎಲ್ಲಾ ಸಂಪಾದನೆ ಹಣವನ್ನು ಕೂಡ ತಂದು ತನ್ನ ಮಡದಿ ಕೈಲಿ ಕೊಟ್ಟಿರ್ತಾರೆ. ಅದ್ರಲ್ಲೂ ಏನು ಅವಳು ಅದ್ರಲ್ಲೆಲ್ಲ ಉಳಿಸ್ತಾಳೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ತನ್ನ ಖರ್ಚಿಗೆ ಏನ್ ಬೇಕೋ ಅದನ್ನೆಲ್ಲ ಇವ್ರು ಇಟ್ಕೊಂಡು ಆ ಸಂಸಾರಕ್ಕೆ ಏನ್ ಬೇಕಾಗತ್ತೆ ಆ ಒಂದು ಲೆಕ್ಕಾಚಾರ ಹಾಕಿ ಕೊಟ್ಟಿರ್ತಾರೆ. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ ಆ ಒಂದು ಲೆಕ್ಕಾಚಾರ ಹಾಕಿ ಕೊಟ್ಟಿರ್ತಾರೆ ತನ್ನ ಖರ್ಚಿಗೆ ತಾನು ಇಟ್ಕೊಂಡು. ಆ ಬುದ್ಧಿವಂತ ಹೆಣ್ಣು ಏನ್ ಮಾಡ್ತಾಳೆ, ಆ ಗಂಡು ಒಂದ್ ಲೆಕ್ಕಾಚಾರ ಹಾಕಿ ಕೊಟ್ಟಿರೋದ್ರಲ್ಲೂ ಉಳಿಸಿ ತೋರಿಸ್ತಾಳಲ್ವಾ, ಅದು ಅವಳ ಬುದ್ಧಿವಂತಿಕೆ. ಅಲ್ಲೇ ನಮಗ್ ಗೊತ್ತಾಗುತ್ತೆ ಎಷ್ಟೆಲ್ಲ ಖರ್ಚ ಆಗುತ್ತೆ ಅನ್ನೋ ಒಂದು ಬುದ್ಧಿವಂತಿಕೆ ತೋರಿಸಿ ಆ ಗಂಡು ಕೊಟ್ಟಿದ್ರು ಹೆಣ್ಣು ಅಲ್ಲಿ ಅತಿ ಬುದ್ಧಿವಂತಿಕೆ ತೋರಿಸ್ತಾಳೆ. ಅತಿ ಬುದ್ಧಿವಂತಿಕೆ ತೋರಿಸಿ ಎಲ್ಲೆಲ್ಲಿ ಸಣ್ಣ ಪುಟ್ಟ ಉಳಿತಾಯಗಳನ್ನ ಮಾಡ್ಬೋದೋ ಆ ಎಲ್ಲಾ ಉಳಿತಾಯದ ಹಣಗಳನ್ನ ಒಂದ್ ಕಡೆ ಶೇಖರಿಸಿಟ್ಟು ಒಂದು ಗಂಟು ಮಾಡ್ತಾಳೆ. ಸೊ ಹಾಗಾಗಿಯೇ ಪ್ರತಿ ಮನೆಯಲ್ಲೂ ಸಂಸಾರದ ಹೊಣೆ ಹೊರೋದು ಹೆಣ್ಣೆ ಹೊರತು ಗಂಡಲ್ಲ ಸರ್. ಹಾಗಾಗಿ ಉಳಿತಾಯದಲ್ಲಿ ಹೆಚ್ಚು ಪಾತ್ರ ವಹಿಸೋದು ಹೆಣ್ಣು.
ಉಳಿತಾಯದಲ್ಲಿ ಹೆಣ್ಣಿನ ಪಾತ್ರನೇ ಜಾಸ್ತಿ ಅಂತ ಲತಾಮಣಿ ಅವರ ವಾದ ಆಗಿತ್ತು. ಒಂದು ಕವಿವಾಣಿ ಇದೆ, ಬಾರೆ ರಾಜಕುಮಾರಿ ಹೋಗೋಣ ಜಂಬೂ ಸವಾರಿ ಹಳೆಯ ಸ್ಕೂಟರನ್ನೇರಿ ಅಂತ ಪಾಪ ಗಂಡು ಕರೀತಾರೆ.
ಜಂಬೂ ಸವಾರಿ ನಮ್ಮ ಕುಂದನ್ನೇರಿ.
ಅವಳೆಲ್ಲ ಆಹಾ ವಾಷಿಂಗ್ ಮಿಷಿನ್ ಅಂತಾರೆ ಪಾಪ. ಅದಕ್ಕೆ ಇನ್ನೊಂದು ಆಹಾ ಸಿನಿಮಾ ಅಂತ ತೋರಿಸ್ತಾಳೆ, ಇದಕ್ಕೆ ಇನ್ನೊಂದು ಕಾರಣ ಹೇಳ್ತಾರೆ. ಹೆಂಗೋ ಸಮಾಧಾನ ಮಾಡ್ಬಿಟ್ಟು ಆ ರಾಜಕುಮಾರಿನ ತಂದು ಮನೆ ಕೂರಿಸಿ ಹಬ್ಬ ಪಾಕೆಟ್ ದುಡ್ಡು ಉಳೀತು ಅಂತಕ್ಕಂಥದ್ದು ಒಂದು ನಮ್ಮ ಒಂದು ಕವಿಯವರು ಆಲ್ರೆಡಿ ಹಾಡಿನ ಮೂಲಕ ಕೊಟ್ಟಿದ್ದಾರೆ.
ಹೌದು, ಕವಿವರ್ಯವೆಲ್ಲ ವಾಸ್ತವ ಅದು.
ಸಿನಿಮಾದ ಹಾಡು, ಸಿನಿಮಾ ಹಾಡು ಚರ್ಚೆಗೆ ತಗೊಂಡಿರ್ತಕ್ಕಂಥ ವಿಚಾರ ಏನು, ಉಳಿತಾಯ ಮಾಡೋದ್ರಲ್ಲಿ ಹೆಣ್ಣು ಮಕ್ಕಳ ಪಾಲು ಜಾಸ್ತಿನೋ ಅಥವಾ ಗಂಡು ಮಕ್ಕಳ ಪಾಲು ಜಾಸ್ತಿನೋ ಅನ್ನೋ ವಿಚಾರ.
ಅದನ್ನ ಸತೀಶ್ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಅದು ಈ ವಿಚಾರವನ್ನು ನಾವು ಒಂದು ಗಂಭೀರವಾಗಿಯೂ ಕೂಡ ಅದನ್ನು ಪ್ರಸ್ತುತಪಡಿಸ್ಬೋದು, ಮತ್ತು ಹಾಸ್ಯದ ರೂಪದಲ್ಲೂ ಕೂಡ ಪ್ರಸ್ತುತಪಡಿಸ್ಬೋದು. ಸೊ ಹಾಗಾಗಿ ಇಲ್ಲಿ ನಮ್ಮ ಚರ್ಚೆಗೆ ಬಂದಿರತಕ್ಕಂಥ ವಿಚಾರ ಹಾಸ್ಯದ ರೂಪದಲ್ಲೂ ತಗೊಳ್ಳಿ ಅಥವಾ ಗಂಭೀರ ರೂಪದಲ್ಲೂ ತಗೊಳ್ಳಿ ಅಂತ ಹೇಳ್ಬಿಟ್ಟು ವೀಕ್ಷಕರು ಕೂಡ ಅದನ್ನು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದ್ರ ನನ್ನ ವಿಚಾರವನ್ನು ಮಂಡಿಸ್ತೇನೆ. ಕುಟುಂಬ ಅಂದ ಕೂಡಲೇ ಭಾರತ ಒಂದು ಪಿತೃಪ್ರಧಾನ ಸಮಾಜ, ಪುರುಷ ಪ್ರಧಾನ ಪಿತೃ ಪುರುಷ ಪಿತೃ ಪುರುಷ ಪ್ರಧಾನ ಸ ಪುರುಷ ಪ್ರಧಾನ ಸಮಾಜ.
ಪುರುಷ, ಪುತ್ರ ಅಂದ್ರೆ ಪುರುಷ ಅಂತ,
ಸೊ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಾಗಿರ್ತಕ್ಕಂಥವಳು ಅಥವಾ ತಾಯಿಯಾಗಿರ್ತಕ್ಕಂಥವಳು ಒಂದು ಮಗುವಿಗೆ ಜನ್ಮ ಕೊಡ್ಬೋದವಳು. ಆದರೆ ಆ ಜನ್ಮ ಕೊಟ್ಟಿರ್ತಕ್ಕಂಥ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ದಾರಿ ಮಾಡಿಕೊಡೋನೇ ಗಂಡ ಅಥವಾ ಪುರುಷ.
ಪುರುಷ.
ಸೊ ಹಾಗಾಗಿ ತಾನು ತನ್ನ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿನ ಸರ್ವತೋಮುಖ ಬೆಳವಣಿಗೆ, ಅದರ ಒಂದು ಒಂದು ಉನ್ನತ ಸ್ಥಾನಮಾನವನ್ನು ಈ ಸಮಾಜದಲ್ಲಿ ಅದಕ್ಕೆ ಗುರುತಿಸುವಂಗೆ ಮಾಡೋಕ್ಕೆ ಕಾರ್ಯಪ್ರವೃತ್ತನಾಗುವನು ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ತಯಾರಿ. ಪೂರ್ವ ತಯಾರಿ ಅಂದರೆ ನನ್ನ ಮಗ ಅಥವಾ ಮಗಳಿಗೆ ಈ ಈ ಪಿ ಯು ಸಿ ಆದಮೇಲೆ ಇದಕ್ಕೂ ಈ ಕೋರ್ಸ್ ಕೊಡಿಸ್ಬೇಕು, ಈ ಕೋರ್ಸ್ ಕೊಡಬೇಕು, ಇನ್ ಮೆಡಿಕಲ್ ಮಾಡಿಸ್ಬೇಕು, ಇಂಜಿನಿಯರಿಂಗ್ ಮಾಡಿಸ್ಬೇಕು, ಯಾವ ಕೋರ್ಸ್ ಮಾಡಬೇಕು, ಅದಕ್ಕೆ ಎಷ್ಟು ವೆಚ್ಚ ಬರುತ್ತೆ ಅಂತ ಹೇಳ್ಬಿಟ್ಟು ಮೊದಲೇ ಪ್ಲಾನ್ ಹಾಕೊಂಡು ಅವನು ಅದನ್ನು ಉಳಿತಾಯದಲ್ಲಿ ತೊಡಗ್ತಾನೆ.
ಈ ಕೋರ್ಸು
ಆ ಉಳಿತಾಯದ ಪ್ರವೃತ್ತಿ, ಆ ಮುಂದಾಲೋಚನಾ ಪ್ರವೃತ್ತಿ ಹೆಣ್ಣು ಮಕ್ಕಳಲ್ಲಿಲ್ಲ ಒಂದು. ಆಮೇಲೆ ಎರಡನೇದೇನಪ್ಪ ಅಂತಂದರೆ, ಲತಾಮಣಿಯವರು ಒಂದು ಮಾತು ಹೇಳಿದಾಗಲೇ, ಹೆಣ್ಣು ಸಂಸಾರದ ಕಣ್ಣು ಅಂತ. ನಾನು ಹೇಳ್ತಾ ಇದ್ದೀನಿ ಹೆಣ್ಣು ಸಂಸಾರದ ಹುಣ್ಣು ಅಂತ. ಯಾಕೆ ಹುಣ್ಣು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಯಾಕೆ ಹುಣ್ಣು ಅಂತ ಹೇಳ್ತಾ ಇದ್ದೀರಿ ಅಂತಂದರೆ, ಇಲ್ಲ
ವಚನ ನೋಡಿ,
ಅಲ್ಲ, ಅದನ್ನ ಖಂಡಿಸ್
ಅಂತಹ ಮಾತು ಸರ್.
ಅಲ್ಲ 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 ಖಂಡಿಸ್, ಆಮೇಲೆ ಖಂಡಿಸ್ರಿ.
ಸ್ತ್ರೀ ಅಭಿಮಾನಿಗಳು
ಅಲ್ಲ ಅಲ್ಲ ಸರ್,
ನಾನು ಹೇಳಿದೆ ಇಲ್ಲಿ ಚರ್ಚೆಗೆ
ನೋಡ್ತಾ ಇರ್ತಾರೆ,
ಈ
ಬಂದಿರತಕ್ಕಂಥ ವಿಚಾರ
ಅಭಿಮಾನ ದ್ರೋಹ
ವಾದವನ್ನ ಕೇಳಿ
ಗಂಭೀರವಾಗೂ ತಗೋಬಹುದು,
ಆಗೋಗುತ್ತೆ,
ಅಲ್ಲ, ಅದನ್ನ
ಹಾಸ್ಯದ ರೂಪದಲ್ಲಿ ತಗೋಬಹುದು ಅಂತ ಹೇಳಿದ್ದೀನಿ.
ಅಲ್ಲಲ್ಲ ಅಲ್ಲ, ಅವರು ಅವರು ಹೇಳಿ ಬಿಡಿ,
ಅಭಿಮಾನ ದ್ರೋಹ
ಅಲ್ಲ ಅಲ್ಲ ಅಲ್ಲ
ನಿಮ್ಮ ನೆಕ್ಸ್ಟ್
ಆಗೋಗುತ್ತೆ
ಅದು
ಅಲ್ಲ ಅಲ್ಲ
ನೀವೇ
ಸರ್.
ಅಲ್ಲ ಸರ್,
ಇಲ್ಲಿ ಹೆಣ್ಣು,
ಈ
ಅದು ಒಂದು
ಅಲ್ಲ, ನಿಮ್ಮ ಮಾತಲ್ಲಿ
ವಾದವನ್ನ ಕೇಳಿದ್ಮೇಲೆ ನೀವೇ ಉಣ್ಣು ಅಂತ
ನಿಮ್ಮ
ಹೇಳಂತೆ, ಅವ್ರು ಮಾತಾಡಕ್ ಬಿಡಿ.
ಒಪ್ಕೋಬೋದೇನೋ ನೋಡೋಣ, ಮಾತಾಡಕ್ ಬಿಡಿ.
ವಿಚಾರ ನಿಮ್ಮ ವಿಚಾರ ಹೇಳಿ. ಹೆಣ್ಣು ಸಂಸಾರದ ಕಣ್ಣು ಅಂತಂದ್ರು, ನಾನು ಹೆಣ್ಣು ಸಂಸಾರದ ಹುಣ್ಣು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಕ್ಕೆ ಸಮಂಜಸವಾದ ಉತ್ತರವನ್ನು ಕೊಡ್ತೀನಿ, ಅದಕ್ಕೆ ಉದಾಹರಣೆಗಳನ್ನು ಕೊಡ್ತೀನಿ. ಹೆಣ್ಣು ಸಂಸಾರದ ಹುಣ್ಣು ಅಂತ ಹೇಳೋದಕ್ಕೆ ನಿರಂತರವಾಗಿ ಮಾಡ್ತಾ ಇರ್ತಾಳೆ ಮನೆಯಲ್ಲಿ ಇರ್ತಕ್ಕಂಥ ರಾಜಾರೋಷವಾಗಿ ಖರ್ಚು, ಹಾಗಾಗಿ ಗಂಡನ ಬಾಯಿಗೆ ಅತಿ ಶೀಘ್ರದಲ್ಲಿ ಹಾಕ್ತಾಳೆ ಮಣ್ಣು ಅಂತ.
ಹ್ಮ್
ಸೊ ಹಾಗಾಗಿ ಇದು ಅವಳು ಮಾಡ್ತಕ್ಕಂಥ ಹಣ್ಣು, ಹಾಗಾಗಿ ಅವಳನ್ನ
ಅಯ್ಯೋ ಅಯ್ಯೋ
ಹಣ್ಣು
ಹಣ್ಣು
ಸಂಸಾರದ ಹುಣ್ಣು ಅಂತ ಕರಿತೀನಿ.
ಹುಣ್ಣು ಹುಣ್ಣು ಅಂದ್ರೆ ಗಂಡನ್ನ ಹಣ್ಣು ಮಾಡ್ತಾಳೆ, ಅದಕ್ಕಾಗಿ ಹುಣ್ಣು ಅಂತ.
ಯಾಕೆ ಇಲ್ಲಿ ನೋಡಿ, ಹಣ್ಣನ್ನು ಮಾಡ್ತಾರೆ, ಬಾಯಿಗೆ ಮಣ್ಣು ಬಿಡ್ತಿದ್ದೆ. ಈಗ ನಾನು ಏನು ಹೇಳಿದಂದ್ರೆ, ಇಲ್ಲಿ ಎದುರುಗಡೆ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಸಂಸಾರದ ಕಣ್ಣು ಅಂತ ಹೇಳಿದ್ರಲ್ಲ ಲತಾಮಣಿ ಅವರು ಒಂದು ಮಾತಾಡಿದ್ರು. ನಾನು ಸಾಕಷ್ಟು ಸಲ ಈ ಸ್ಟುಡಿಯೋದಲ್ಲಿ ಭೇಟಿಯಾಗಿದ್ದೀನಿ ಅವರಿಗೆ, ಅಥವಾ ಹೊರಗಡೆನೂ ಕೂಡ ಅವ್ರು ಭೇಟಿಯಾಗಿದ್ದೀನಿ.
ಹ್ಮ್
ಏನ್ ಹೇಳ್ತಾರೆ ಈಗ?
ಸೊ ಏನು ಭೇಟಿಯಾಗಿದ್ದ ಸಂದರ್ಭದಲ್ಲೂ ಕೂಡ ಅವರು ಒಂದು ಈ ಸ್ಟುಡಿಯೋದಲ್ಲಿ ಲೆಕ್ಕ ತೊಗೊಳ್ತೀನಿ, ಹೊರಗಡೆ ಬೇಡ.
ಹ್ಮ್
ಅವ್ರು ಶಾಲೆಗೆ ಹೋಗ್ಬೇಕಾದ್ರೆ ನೋಡಿದ್ದೀನಿ, ಶಾಲೆಗೆ ಮಾಮೂಲಿ ಹೋಗ್ತಾರೆ. ಆದರೆ ಈ ಸ್ಟುಡಿಯೋ ಮತ್ತು ಸಭೆ ಸಮಾರಂಭಗಳಿಗೆ ಬರ್ಬೇಕಾದ್ರೆ ಒಂದು ಸಲ ಹಾಕೊಂಡಿರ್ತಕ್ಕಂಥ ಸೀರೆ ಮತ್ತೊಂದು ಸಲ ಹಾಕೊಳ್ಳೋದು ಅವರು. ಯಾಕೆ ಅಂತಂದರೆ ಈ ಹೆಣ್ಮಕ್ಳಲ್ಲಿ ಒಂದು ಪ್ರವೃತ್ತಿ ಇದೆ, ಆ ಕಾರ್ಯಕ್ರಮಕ್ಕೆ ಆ ಒಂದು ಪ್ರೋಗ್ರಾಮಿಗೆ ಈ ಸೀರೆ ಹಾಕೊಂಡು ಹೋಗ್ಬಿಟ್ರೆ ಅದು ಹಳೆದು, ಎಲ್ಲರೂ ನೋಡ್ಬಿಟ್ಟಾರೆ ಸೀರೆ.
ಹೌದು ಹೌದು
ಈ ಮಾಸ್ಕ್ ಕೂಡ ಮ್ಯಾಚಿಂಗ್ ಅಲ್ಲಿ ಹಾಕ್ತಾರೆ.
ಹಾಂ, ಮಾಸ್ಕು ಕೂಡ ಮ್ಯಾಚ್ ಆಗ್ತಾ
ಹೌದು.
ಅದು ಶೃಂಗಾರ ಸರ್,
ಇದೆ. ಸೊ ಹಾಗೆ ಶೃಂಗಾರ
ನೋಡಿ, ನಾವು ಫಸ್ಟ್ನೇ
ಶೃಂಗಾರಕ್ಕೆ ಕಳೆ ಕೊಡೋದು.
ನೀವು ಶೃಂಗಾರ ಅಂತ ಅವ್ರಿಗೆ ವೆಚ್ಚ ಅಂತಿದ್ದಾರೆ.
ಎಪಿಸೋಡ್ಲಿಂದ ಇದೇ.
ಮೇಡಮ್, ಶೃಂಗಾರ ಇರ್ಬೋದು, ನಮಗೆ ಶೃಂಗಾರ.
ಅಲ್ಲ ಅಲ್ಲ, ಅದು ಹ್ಮ್
ಸೊ ಹಾಗಾಗಿ
ಹ್ಮ್
ಶೃಂಗಾರ.
ಇಲ್ಲಿ ಶೃಂಗಾರ ಆಗುತ್ತೆ. ಸೊ ಹಾಗಾಗಿ ಹೇಳಬೇಕು ಅಂತಂದರೆ ಅವರು ಸೌಂದರ್ಯ ಪ್ರಿಯರು ಮತ್ತು ವಿಲಾಸ ಪ್ರಿಯರು, ಹೆಣ್ಮಕ್ಳಂದ್ರೆ ವಿಲಾಸ ಪ್ರಿಯರು. ಸೊ ಹಾಗಾಗಿಬಿಟ್ಟು ನಾನು ಹೇಳ್ತೀನಿ,
ಏ, ನೀವು ಯಾವ ಪ್ರಿಯರಲ್ಲ ನೀವು ಪಾಪ, ಯಾವ
ಅಂದ್ರೆ
ನನ್ನ ನನ್ನ ನನ್ನ
ಪ್ರಿಯರಲ್ಲ ನೀವು
ಆಮೇಲೆ ನಿಮ್ಮ ಪಾಲಿ
ಪಾಳಿ ನನ್ನ ಪಾಳಿ ಬಂದಿದೆ, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಾಳಿ ಬಂದಾಗ ನೀವು ಹೇಳಿ.
ನಿಮಗೆ ಬಂದಾಗ ಹೇಳಿ, ಅಂದ್ರೆ ದುಂದುಕುರರು ಅವ್ರದ್ದು
ಸೊ ಆಗ ಹಾಗಾಗಿ ದುಂದು ವೆಚ್ಚಕ್ಕೆ ಮತ್ತೊಂದು ಹೆಸರೇ
ಹೆಣ್ಣು
ಗಂಡ್ಮಕ್ಳು.
ಹೆಣ್ಮಕ್ಳು. ಆಮೇಲೆ ಗಂಡಿನ ಜೇಬಿಗೆ ಏನಾದರೂ ತೂತ ಬಿದ್ದಿದೆ ಅಥವಾ ಕತ್ರಿ ಬೀಳುತ್ತೆ ಅಂತಂದರೆ ಅದಕ್ಕೆ ಕಾರಣನೇ ಅವರು.
ಅವರೇ ಹಾಕಿರೋದು, ಹಾಕಿರ್ತಾರೆ
ಅಲ್ಲ ಸರ್, ಟೈಲರ್.
ಸೊ ಹಾಗಾಗಿ ಗಂಡನಾಗಿರ್ತಕ್ಕಂಥವನು ಮುಂದಾಲೋಚನೆ ಮಾಡ್ಕೊಂಡು ಪೂರ್ವ ತಯಾರಿ ಮಾಡ್ಕೊಂಡು ಅವನು ಉಳಿತಾಯವನ್ನು ಮಾಡಕ್ಕೆ ಹೋಗ್ತಾನೆ.
ಗೊತ್ತಾಗ್ತದೆ.
ಮನೆ ಕಟ್ಟಕ್ಕೆ ಇರ್ಬೋದು, ಅಥವಾ ಹೆಂಡತಿಗೆ ಏನಾದರೂ ಒಂದು ಒಳ್ಳೆಯ ನೆಕ್ಲೆಸ್ ಕೊಡ್ಸಕ್ಕಂತ ಇರ್ಬೋದು, ಅಥವಾ ಏನಾದರೂ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಇರ್ಬೋದು, ಅಥವಾ ಸೈಟ್ ತಗೊಳ್ಳೋಕೆ ವಿಚಾರಕ್ಕೆ ಇರ್ಬೋದು.
ಹೌದು
ಒಟ್ಟಾಗಿ ಗಂಡಿನ ಎಲ್ಲ ಉಳಿತಾಯಗಳು ಪೂರ್ವ ನಿಯೋಜಿತವಾಗಿರ್ತವೆ ಮತ್ತು ಅದು ದೀರ್ಘಕಾಲಿಕ ಅನುಕೂಲಕ್ಕೆ ಹುಟ್ಟುತ್ತವೆ. ಇವರು ಸಾಸಿವೆ ಡಬ್ಬ, ಜೀರಿಗೆ ಡಬ್ಬದಲ್ಲಿ ಅಥವಾ ಗಂಡನ ಜೇಬಲ್ಲಿ ತೆಗೆದಿರ್ತಕ್ಕಂಥ ಬೆಳಗ್ಗೆ ತೆಗಿತಕ್ಕಂಥ ಸ್ವಲ್ಪ ಪುಟ್ಟ ದುಡ್ಡು ಹಣವನ್ನು ಮತ್ತೆ ಎಲ್ಲೂ ಹಾಕಲ್ಲ ಅವರು. ಬ್ಯೂಟಿ ಪಾರ್ಲರ್ಗೆ ಹಾಕೋದು, ಅಥವಾ ಸೀರೆ ಅಂಗಡಿಗೆ ಹಾಕೋದು, ಅಥವಾ ಕಾಸ್ಮೆಟಿಕ್ ಅಂಗಡಿಗೆ ಹಾಕೋದು. ಈ ಮೂರೂ ಕ್ಷೇತ್ರದಲ್ಲಿ ಮಾತ್ರ ಇವರು ಉಳಿತಾಯ ಓಡಾಡ್ತಿರ್ತೈತೆ, ಬೇರೆ ಯಾವುದೇ ಕ್ಷೇತ್ರದಲ್ಲಿ ಹೋಗೋದಿಲ್ಲ. ಅವರ ಉಳಿತಾಯಗಳು ದೀರ್ಘಕಾಲ ಅನುಕೂಲಕಾರಕ್ಕೆ ಅಲ್ಲ, ತಾತ್ಕಾಲಿಕ ಅನುಕೂಲಕರಗಳು.
ಹೌದು.
ಸೊ ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ, ಈ ಅವರ ವೈಯಕ್ತಿಕ ಉದ್ದೇಶಕ್ಕೋಸ್ಕರ, ಆಮೇಲೆ ಸ್ವಾರ್ಥದ ಉದ್ದೇಶನೇ ಅವರ ಉಳಿತಾಯ.
ಅವ ಅವರ ವೈಯಕ್ತಿಕಕ್ಕೆ. ಹೌದು.
ಕುಟುಂಬದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ, ಮಕ್ಕಳ ಅಭಿವೃದ್ಧಿಗೋಸ್ಕರ ಅವ್ರು ಯಾವುದೇ ರೀತಿಯ ಉಳಿತಾಯವನ್ನು ಮಾಡ್ತಕ್ಕಂಥ ಪ್ರವೃತ್ತಿ ಇವತ್ತಿಗೂ ಇಲ್ಲ, ಹಿಂದೂ ಇರಲಿಲ್ಲ, ಮುಂದೂ ಕೂಡ ಇರಲ್ಲ ಅವ್ರ ಹತ್ರ.
ಮುಂದೆ ಇರಲ್ಲ ಇರಲ್ಲ.
ಹ್ಮ್ ನಾವು ಒಪ್ಕೊಳಲ್ಲ.
ಸೊ ಹಾಗಾಗಿ ಒಬ್ಬ ಗಂಡ ತಾನು ತನ್ನ ಜೇಬಿಗೆ ಕತ್ರಿ ಬೀಳಬಾರ್ದು ಅನ್ನೋ ಒಂದು ಜಾಗೃತ ಮನೋಭಾವ ಇದ್ದಲ್ಲಿ ಅವನು ಗಾಡಿ ಮೇಲೆ ಕೂರಿಸ್ಕೊಂಡು ಹೆಂಡತಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದರೆ ಕಾಸ್ಮೆಟಿಕ್ ಅಂಗಡಿ ಹತ್ರ ಫಾಸ್ಟಾಗಿ ಗಾಡಿ ಹೊಡಿಬೇಕು, ಜ್ಯುವೆಲರಿ ಅಂಗಡಿ ಹತ್ರ ಫಾಸ್ಟಾಗಿ ಗಾಡಿ ಹೊಡಿಬೇಕು, ಮತ್ತು ಸೀರೆ ಅಂಗಡಿ ಬಂದಾಗ ಅಲ್ಲಿ ಸ್ಲೋ ಅಂತೂ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಗಾಡಿ ಹೊಡಿಬೇಕು, ಮಾಡಲೇಬಾರ್ದು.
ಹಾಗಿದ್ದಾಗ ಮಾತ್ರ ಅವನು ಉಳಿತಾಯ ಆಗತ್ತೆ, ಇಲ್ಲ ಅಂದರೆ ಅವನ ಜೇಬಿಗೆ ಕತ್ರಿ ಬೀಳೋದಂತೂ ಶಾಶ್ವತನ.
ಹಂಗಾಗಿ ಗಂಡಲ್ಲೇ ಉಳಿತಾಯದ ಪ್ರವೃತ್ತಿ ಜಾಸ್ತಿ. ಅಂದ್ರೆ ನಾನು ಈ ಈ
ದೀರ್ಘಕಾಲ ಉಳಿತಾಯ ಅದು.
ಹ್ಮ್
ಈ ಸತೀಶ್ ಅವರ ವಾದ ನೋಡ್ಬೇಕಾದ್ರೆ ನಾನು ಬೆಂಗಳೂರಲ್ಲಿ ಒಂದು ಕುಟುಂಬದ ಇನ್ಸಿಡೆಂಟ್ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ ಸಾಕಷ್ಟು ಜನ ಮಹಿಳಾ ಮಣಿಗಳು ಇದ್ದಾರಲ್ಲ, ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವರು ತಮ್ಮ ಖರ್ಚಿಗೆ ಏನೋ ಅಮ್ಮ ಎಲ್ಲಮ್ಮ ಸೊಸೆ ಅಂತ ಕೇಳಿದಾಗ ಅತ್ತೆ ಹೇಳ್ದೆ, ಅಯ್ಯೋ ಏನಪ್ಪ ಅವಳು ಅವಳ ಖರ್ಚಿಗೆ ಏನೋ ದುಡಿಮೆ ಮಾಡಕ್ ಹೋಗ್ತಾಳೆ,
ಹ್ಮ್
ಹ್ಞೂ ಹೌದು.
ಇದೇ ಡೈಲಾಗ್ ಬರುತ್ತೆ. ಅವಳ ಖರ್ಚಿಗೆ ದುಡಿಮೆ ಮಾಡಕ್ ಹೋಗ್ತಾಳೆ. ಒಂದು ಏನೋ ಗಂಡ ಒಂದು ಸಾಫ್ಟ್ವೇರೋ ಏನೋ ಒಂದು ಅಂತ ವಾಸ್ಪರದಲ್ಲಿ ಇರ್ತಾರೆ, ಇವಳು ಪಾಪ ಮೇಕಪ್ಪಿಗೋ ಸಿನಿಮಾಗೋ ಅಥವಾ ಇನ್ನೊಂದು ಐಸ್ ಕ್ರೀಮ್ಗೋ ಚಾಕ್ಲೇಟಿಗೋ ಅಂತ ಸ್ವಲ್ಪ ಇವಳು ಹೋಗ್ತಾ ಇರ್ತಾಳೆ.
ಹ್ಮ್
ಆ, ಅಲ್ಲಿ ಬರ್ತಕ್ಕಂಥ ವಾದನೆ ಅದು, ಆ, ಏನೋ ಅವಳ ಖರ್ಚಿಗೆ ಮಾಡ್ಕೊಳ್ತಾಳೆ ಹೋಗ್ತಾಳೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಇಲ್ಲಿ ಪಾಪ ಗಂಡು ಉಳಿತಾಯ ಮಾಡಿದ್ರೆ ಮಗ ಸ್ವಲ್ಪ ಉಳಿತಾಯ ಮಾಡಿ ಶರ್ಟ್ ತಗೊಂಡ, ಅವಳು ಅವಳ ಖರ್ಚಿಗೆ ಮಾಡ್ಕೊಳ್ತಾಳೆ ಅನ್ನೋ ಲೆಕ್ಕಕ್ಕೆ ಬರುತ್ತೆ. ಹಂಗಾಗಿ ಇಲ್ಲಿ ಎಲ್ಲ ಒಂದ್ ಕಡೆ ಜನರಲ್ ಸ್ಟೇಟ್ಮೆಂಟ್ ನೋಡಿದ್ರೆ ಹೆಣ್ಣಿನ ಉಳಿತಾಯ ಬರೀ ಸಾಸಿವೆ ಡಬ್ಬಿಗೋ ಜೀರಿಗೆ ಡಬ್ಬಿಗೋ ಅಷ್ಟಕ್ಕೆ ಚಿಲ್ಲರೆ ಕಾಸಿಗೆ ಸೀಮಿತವಾಗುತ್ತೇನೋ ಅನ್ಸುತ್ತೆ. ನೋಡೋಣ ನಮ್ಮ ಶಬ್ರಿನಾ ಮೇಡಮ್.
ಮತ್ತೆ ಕುಟುಂಬದಲ್ಲಿ ಕುಟುಂಬದಲ್ಲಿ ಬರ್ತಕ್ಕಂಥ ದುಡ್ಡು ಅವ್ರು ಹೆಂಗೆ ತಾರತಮ್ಯ ಮಾಡ್ತಾರೆ ಹೆಣ್ಮಕ್ಳು ಅಂತಂದ್ರೆ, ಇದು ನನ್ನ ದುಡಿಮೆ, ಇದನ್ನು
ಹ್ಮ್
ಹ್ಞೂ
ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ನಿಮಗಿಲ್ಲ.
ಹ್ಮ್
ಅದೇ ಗಂಡ ಆಗಿರ್ತಕ್ಕಂಥವ್ರು, ಮನೆ ಇರ್ತಕ್ಕಂಥ ಪುರುಷನಾಗಿರ್ತಕ್ಕಂಥವನು, ಅವನ ಹಣ ಕುಟುಂಬದ ಅಭಿವೃದ್ಧಿಗಿರ್ಬೋದು, ಎಲ್ಲರ ಯೋಗಕ್ಷೇಮಕ್ಕಿರುತ್ತೆ. ಆದರೆ ಅವ್ರ ದುಡಿಮೆ ಏನಿದ್ರು ಅವರ
ಅಂದ್ರೆ ಅವ್
ಏ
ಯೋಗಕ್ಷೇಮಕ್ಕೆ ಮಾತ್ರ ಸೀಮಿತವಾಗಿರ್ತದೆ.
ಹ್ಮ್ ತಪ್ಪು
ಅಂದ್ರೆ ಅವ್ರ ಖರ್ಚು ಜಾಸ್ತಿ ಮಾಡೋದ್ರಿಂದ ಅದು ಕೇಳಂಗಿಲ್ಲ ಅನ್ನೋ
ಹಾ ಹಾ ಕೇಳ ಅಲ್ಲ,
ಕಲ್ಪನೆ, ತಪ್ಪು
ಕೇಳ ಕೇಳಂಗಿಲ್ಲ.
ಮಾಡಂಗಿಲ್ಲ, ಕೇಳಂಗಿಲ್ಲ ಕೇಳಂಗಿಲ್ಲ.
ಕಲ್ಪನೆ ಸರ್ ಅದು.
ಅದು ಖರ್ಚು
ಹ್ಮ್
ಹ್ಮ್ ಹ್ಮ್
ಜಾಸ್ತಿ ಮಾಡ್ತಾರೆ, ಎಲ್ಲಿ ಕೇಳಿದ್ರೆ ಮತ್ತೆ ಉಳಿತಾಯ ತೋರ್ಸ್ಬೇಕಾಗುತ್ತೆ.
ಕುಟುಂಬ ಖರ್ಚಿಗೆ ಅವ್ರು ಕೊಡಲ್ಲ.
ಆಮೇಲೆ ಇನ್ನೊಂದು ಅವಳೇ ಒಂದು ಹೇಳದ್ ಬರ್ತೀನಿ ನಾನು. ಈಗ ನೋಡಿ, ಪುರುಷನ ಬಟ್ಟೆಗೆ ಖರ್ಚು ಮಾಡ್ತಕ್ಕಂಥ ಹಣವನ್ನು ಲೆಕ್ಕ ತಗೊಳ್ಳೋಣ, ಹೆಣ್ಮಕ್ಳು ಖರ್ಚು ಮಾಡ್ತಕ್ಕಂಥ ಇದು ನೋಡೋಣ. ಬೇಕಾದ್ರೆ ಲತಾಮಣಿ ಅವರ ಅವ್ರ ಅವ್ರ ಮನೆಯವ್ರಿಗೆ ಕೇಳ್ರಿ ವಿಚಾರ ಮಾಡಿ. ಗಂಡಸರಿಗೆ ಸಿಗೋದು ನಾಲ್ಕೇ ಐದು ಬಣ್ಣ ಬಣ್ಣದ ಪ್ಯಾಂಟ್ ಶರ್ಟು, ಒಂದು ಬ್ಲ್ಯಾಕು, ಬ್ರೌನು ಅಥವಾ ಗ್ರೇ, ಆ ಥರದ್ದು ನಾಲ್ಕು ಕಲರ್ ಪ್ಯಾಂಟ್ ಶರ್ಟ್ ಸಿಗ್ತಾವಷ್ಟೇ. ಅದನ್ನೇ ಹಾಕೊಂಡು ಹೊಡಿತೀವಿ ತಿರ್ಗಾ ಮುರ್ಗಾ.
ಹ್ಮ್
ನಮಗೆ ಯಾರು ಯಾವ ಪ್ಯಾಂಟಲ್ಲಿ ನೋಡಿದ್ರು ಕೂಡ ನಮಗೇನು ಅದು ನೋಡಿದಾರೆ ನಾನು ಬೇರೆ ಪ್ಯಾಂಟ್ ಹಾಕೋಬೇಕು ಅನ್ನೋ ಪ್ರವೃತ್ತಿ ನಮಗೆ ಬರೋದೇ ಇಲ್ಲ.
ಹೌದು ನೋಡಿ ಸರ್, ಸತೀಶ್ ಸತೀಶ್ ಸರ್ ಹೇಳ್ದಂಗೆ ಫಸ್ಟ್ನೇ ಎಪಿಸೋಡ್ಲಿಂದ ನಮ್ದು ಇದೆಯಾ,
ಆದರೆ ಹಾಂ ಇಷ್ಟೇ, ಬೇರೆ ಯಾವುದೂ ಇಲ್ಲ.
ಅಯ್ಯೋ.
ಕೊಟ್ರೇಶ್ ಉಪ್ಪಾರ ಅಂತಂದರೆ ಇದೆಯಾ
ನಮ್ಮ ನಮ್ಮಲ್ಲಿ ವ್ಯತ್ಯಾಸ ಇಲ್ಲ,
ಒಬ್ರ
ಇದೆ.
ನಮ್ಮಲ್ಲಿ ವ್ಯತ್ಯಾಸ ಇಲ್ಲ. ಆದರೆ ಬೇಕಾದಷ್ಟು ಬಣ್ಣಗಳು
ಅವರು ಇವ್ರು ಹೇಳ್ದಂಗೆ ಅವರು ಒಂದೊಂದು ಸಲಕ್ಕೂ ಒಂದೊಂದು ಕಲರ್ ಐಟಮ್,
ಜಾಸ್ತಿ ಜಾಸ್ತಿ.
ಬೇಕಾದಷ್ಟು ಬಣ್ಣಗಳು ಹೆಣ್ಮಕ್ಳಿಗೆ ಸಿಗ್ತಾವೆ ಬಟ್ಟೆಗಳು. ಅಷ್ಟೇ ಬಣ್ಣದ ಖರ್ಚುಗಳನ್ನು ಅವ್ರು ಮಾಡ್ತಾರೆ. ಬಣ್ಣ ಬಣ್ಣದ ಖರ್ಚು,
ಆಮೇಲೆ ನಾನು
ಬಣ್ಣದ ಮಾತುಗಳಲ್ಲಿ
ಬಣ್ಣ ಬಣ್ಣದ ಖರ್ಚು, ಬಣ್ಣ ಬಣ್ಣದ ಮಾತು.
ಮಾತು.
ನಾನು ಚಿಕ್ಕವನಿದ್ದಾಗ ನಮ್ಮಮ್ಮ ತುಂಬಾ ಸ್ಯಾರಿಗಳು ಅದು ಇದು ಸ್ವಲ್ಪ ತಗೊಳ್ತಾ ಇದ್ರು, ಸ್ವಲ್ಪ ಗಂಡಸನ್ನ ಕಡೆಗಣಿಸ್ತಾ ಇದ್ರು.
ಏ ಯಾಕಮ್ಮ ಬರೀ ನೀವೇ ತಗೊಳ್ತೀರಾ, ಬರೀ ಅಕ್ಕನಿಗೆ ಕೊಡಿಸ್ತಾರ, ಅವ್ರಿಗೆ ಕೊಡಿಸ್ತೀನಿ, ಏ ಹೋಗ ಗಂಡ್ಮಕ್ಳು ಲಂಗೋಟಿ ಹಾಕಿದ್ರೆ ಯಾವನು ಕೇಳಕ್ ಬರಲ್ಲ, ಹೆಂಗಸರು ಮರ್ಯಾದೆಯಿಂದ ಇರ್ಬೇಕು, ಹೆಂಗಸರು ಚೆನ್ನಾಗಿರ್ಬೇಕು ಅನ್ನೋ ಉದಾಹರಣೆಗಳನ್ನ ಹೇಳ್ತಾ ಇದ್ರು. ಹಂಗಾಗಿ ಆ ಹೆಂಗಸರು ಖರ್ಚುಗಳು ಈ ರೂಪದಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಅವರ ವಾದ.
ಗಂಡಸರಿಗಿಲ್ಲ
ಇದಕ್ಕೆ ಶಬ್ರೀನಾ ಮೇಡಮ್ ಯಾವ ರೀತಿ ತಯಾರಾಗಿದ್ದಾರೆ? ನಿಮ್ಮ ಬಾಣಗಳನ್ನ ಸತೀಶ್ ಕಡೆ ಅಥವಾ ಕೊಟ್ರೇಶ್ ಕಡೆ ಬಿಟ್ಬಿಡಿ.
BASAVA TV ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ವಿಷಯನೇ ನಮ್ಗೆಲ್ಲರಿಗೂ ಬಹಳ ಖುಷಿಯ ವಿಚಾರ. ಜೊತೆಗೆ ನಾವು ನಾವು ಹೇಳ್ತಿರೋದು ಸತ್ಯ ಅನ್ನೋದು ಕೂಡ ನಮ್ಮೆಲ್ಲರಿಗೂ ಗೊತ್ತಿದೆ ಸರ್. ಯಾಕೆ ಅಂದರೆ ಒಂದು ಕವಿವಾಣಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಿಥ್ಯಾನ ಸತ್ಯನಾ?
ಸತ್ಯ ಸರ್. ನಿಮ್ಮ ನೀವು ಭ್ರ ಭ್ರಮೆ ಭ್ರಮೆಯಲ್ಲಿದ್ದೀರಾ ನೀವು.
ನನಗೆ ಮಿಥ್ಯಾ ಅಂತ ನನಗೆ ಮಿಥ್ಯಾ ಅಂತ ಕೇಳಿಸ್ತು. ಅಲ್ಲ, ನನಗೆ ಮಿಥ್ಯಾ ಅಂತ ಕೇಳಿಸ್ತು.
ಅದೇ ಭ್ರಮೆಯಲ್ಲಿದ್ದರಿಗೆ ಅದು ಏನೋ ಅಂತೀವಲ್ಲ, ಕಣ್ಣಿನ ಕಣ್ಣಿನ ಪರದೆ ಬಂದ
ಅಲ್ಲ ಅಲ್ಲ, ನನಗೆ ಇವಾಗ ಹೇಳ್ತಕ್ಕಂಥ ವಿಚಾರ ಸತ್ಯ ಅಂತ ಹೇಳಿದ್ ಮಿಥ್ಯಾ ಅಂತ ಕೇಳ್ದಂಗೆ ಆಯ್ತು ನನಗೆ.
ಕಣ್ಣಿನ ಪೊರೆ ಬಂದವರಿಗೆ ಕರೆಕ್ಟಾಗಿ ಕಾಣಿಸಲ್ಲ ಸರ್, ಸತ್ಯ
ಹಾಂ
ಮಿಥ್ಯ
ಕಾಣಿಸಲ್ಲ, ಮಿಥ್ಯನೇ
ಅಂದ್ರೆ
ಹೇಳ್ತಿದಾರಲ್ಲ ಅದಕ್ಕೆ.
ಕೇಳಿಸುತ್ತೆ.
ಅವ್ರ ಮಾತಿನ ಹಿಂದಿರ್ತಕ್ಕಂಥ ಸತ್ಯ ನಿಮಗೆ ಗೊತ್ತಾಗಿರ್ಬೇಕು.
ಹಂಗಾಗಿ
ಹಾಂ ಗೊತ್ತಾಗಿದೆ, ಹಂಗಾಗಿ
ಅಲ್ಲ ಅಲ್ಲ, ಮಿಥ್ಯನೇ ಹೇಳ್ತಾ ಇದ್ದೀರಲ್ಲ, ಹಾಗಾಗಿ
ಆ ಮಿಥ್ಯೆ ಹೇಳ್ತಾ ಇದ್ದೀರಲ್ಲ,
ಅದೇ ಅದೇ ಅಂತ
ಮಿಥ್ಯದ್ದೇ ಯೋಚನೆ.
ಕಾಮಲ ಕಣ್ಣಿಗೆ ಸರ್, ಕಾಮಲ ಕಣ್ಣಿಗೆ ಕಾಣೋದಿಲ್ಲ ಹಳದಿನೇ ಅನ್ನಂಗೆ ನಿಮಗೆ ಮಿಥ್ಯೆ ಹೇಳ್ತಿದ್ರಲ್ಲ, ಮತ್ತು ನಾನು ಹೇಳೋದು ಕೂಡ ಮಿಥ್ಯೆ ಅಂತ ಅನ್ಸುತ್ತೆ ನಿಮಗೆ ಸಹಜವಾಗಿ.
ಒಪ್ಕೊಂಡ್ರೆ ಅವ್ರು ಮಿಥ್ಯೆ ಹೇಳ್ತಾ ಇದಾರೆ ಅಂತ.
ಹೌದು ಹೌದು, ಕರೆಕ್ಟ್ ಒಪ್ಕೊಂಡ್ರಲ್ಲ
ಹೌದು ಸರ್. ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿಸ್ಕೊಂಬಿಡಿ ಸರ್.
ಕಮಲ ಕಣ್ಣು
ಜಗವೆಂಬ ಹಣತೆಯಲ್ಲಿ ಬದುಕೆಂಬ ಎಣ್ಣೆ ಹಾಕಿ ಗಂಡೆಂಬ ಬತ್ತಿಯಲ್ಲಿ ಹೆಣ್ಣೆಂಬ ಜ್ಯೋತಿ ಹಚ್ಚಿದರೆ ಜಗವೆಲ್ಲ ಬೆಳಗುವುದಿಲ್ಲವೇ?
ನೋಡಿ,
ಸರ್.
ಎಷ್ಟು ಎಂತ ಚೆನ್ನಾಗಿದೆ ನೋಡಿ ಸರ್.
ಅಲ್ಲೂ ಕೂಡ ಸುಡ್ದೋದು ಗಂಡಂಗೆ
ಅಲ್ಲಿಯೂ ಅಲ್ಲಿನೂ
ಆ ಒಂದ್ ನಿಮಿಷ,
ಬತ್ತಿ ಮಾಡ್ಬಿಟ್ಟು ಗಂಡಂಗೆ
ನೋಡಿ,
ಬತ್ತಿ, ಅಯ್ಯೋ ಜ್ಯೋತಿ
ಸುಡ್ಸೋದು, ಅಲ್ಲೂ ಸುಡ್ತಿರೋದು ಗಂಡಂಗೆ.
ಅಲ್ಲಿನೂ ಗಂಡ ಸುಡೋದ್ರಾಗೆ ಬಲಿ
ಜ್ಯೋತಿ ಸರ್, ಜ್ಯೋತಿ ಜ್ಯೋತಿ
ಜ್ಯೋತಿ ಎಲ್ಲ ಸುಡ್ ಜ್ಯೋತಿ ನೀವು ಮಾಡ್ಕೊಳ್ತೀರಾ,
ಅಲ್ಲ
ಸರ್, ಜ್ಯೋತಿ
ಸುಡ್ತಿರೋನು ಯಾವನು ಬತ್ತಿ ಮಾಡಿದಾರು.
ಅಲ್ಲ, ಬೆಂಕಿ ಹಚ್ಚೋದ ಗಂಡನಿಗೆ ಅಲ್ಲಿ
ಹಾ, ಬತ್ತಿ
ಅಲ್ಲ, ಛೇ,
ಅಲ್ಲಿ
ಅಷ್ಟೇ.
ಅಲ್ಲ ಸರ್, ಒಂದು ದೀಪ.
ಹಾ, ಬೆಂಕಿ ಹಚ್ತಿರೋದು ಗಂಡಂಗೆ.
ನೋಡಿ, ಇವರು
ನೀವು ಎಂತ ಕಾಣ್ತಿರೋದು
ಹಾ
ಬೆಳಕ ಇವರು ಬೆಳಕಿಗೆ ಹೋಲ್ಸ್ಕೊಳ್ಳೋದು, ಬೆಂಕಿ ಹಚ್ಚೋದು ಗಂಡನಿಗೆ, ಬತ್ತಿ ಎಂಬ
ಗೊತ್ತಾ? ಜ್ಯೋತಿ ಸರ್, ಸರ್ ಒಂದು
ಅಮ್ಮ,
ಗಂಡನಿಗೆ ಬೆಂಕಿ ಹಚ್ಚೋದು.
ನಿಮಿಷ ಸರ್.
ನೀವು ಏನಾದ್ರು ಜ್ಯೋತಿ ಹೋಲ್ಸಿದ್ರೆ ಆಗ್ತಿದ್ದ, ನೀವು ಬತ್ತಿಗೆ ಹೋಗ್ಬಿಟ್ಟು ಬೆಂಕಿ ಹಚ್ತಾ ಇರೋದು.
ಅಲ್ಲ, ಮತ್ ನೀವು ಬತ್ತಿನಿ, ನೀವು ಬತ್ತಿನೇ, ನೀವು
ಹಾ ಆಯ್ತು, ಹೌದು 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 ಹೌದು,
ಅಂದ್ರೆ
ಬತ್ತಿ, ನಾವು ಜ್ಯೋತಿ
ಒಪ್ತೀನಮ್ಮ, ಅದೇ ಅದೇ ಅದು ಸತ್ಯ.
ನೋಡಿ ನೋಡಿ ಅವ ಅವ್ರ ಮಾತುಗಳಲ್ಲಿ ಹೇಳ್ತಾ ಇದ್ರೆ ಬತ್ತಿ ಎಷ್ಟೊಂದು ತ್ಯಾಗ ಮಾಡ್ತಾ ಇದೆ,
ಹಚ್ತಾ ಇದೀವಿ ಸರ್. ನನ್ನದು ಸರ್, ಒಂದ್ ನಿಮಿಷ. ತ್ಯಾಗ ಅಲ್ಲ ಸರ್, ಅದು ನಾವು ಹಚ್ತಿರೋದಷ್ಟೇ.
ತನ್ನಿಂದ ತಾನು ಸುಟ್ಟುಕೊಂಡು
ನಾವು
ಅಲ್ಲ ಅಲ್ಲ ಇಲ್ಲ ಇಲ್ಲ, ಅವ್ರು
ಬಿಟ್ಟು ಬೆಳಕನ್ನು ಕೊಡ್ತಕ್ಕಂಥ
ನಾವೇನಾದ್ರು ನಮ್ಮ ಹೆಣ್ಣು ಅನ್ನೋ
ಹಚ್ಬಿಟ್ಟು ಮಜಾ ನೋಡ್ತಾವ್ರೆ
ಮಧ್ಯಾಹ್ನ.
ಜ್ಯೋತಿ ಇಲ್ಲದೆ ಇದ್ರೆ ನಿಮ್ಮ ಹಣತೆ ನಿಮ್ಮೆಲ್ಲ ವೇಸ್ಟೆ. ನೀವು ಎಣ್ಣೆ ಹಣತೆ ಅದೇ ಸರ್ ನಾನು ಹೇಳ್ತಿರೋದು.
ಹೆಣ್ಣೆಂಬ ಜ್ಯೋತಿ ಬೆಳಕಾದ ನೀವೇ ಹೇಳಿದ್ರೆ ಅದೇ ಗಂಡೆಂಬ ಬತ್ತಿಯಿಂದ,
ಅದೇ ಗಂಡೆಂಬ ಬತ್ತಿಗೆ ಬೆಳಕು ಬರ್ಬೇಕಂದ್ರೆ ಛೇ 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 ಅಯ್ಯ ಸಾ ಎಣ್ಣೆ ಹೆಂಗ್ ದಹಿಸ್ತಾಳ ಅಂತ ನಾನು
ಗಂಡೆಂಬ ಬತ್ತಿ ಸುಟ್ಕೊಂಡು ಸುಟ್ಕೊಂಡು ತನ್ನನ್ನ ತಾನು ದಹಿಸಿ ದಹಿಸಿ ಹೆಣ್ಣಿಗೆ ಆ ಶಕ್ತಿಯನ್ನು ಕೊಡ್ತಾರೆ.
ಅಲ್ಲಿ ಅಲ್ಲಿ ಬೆಂಕಿ
ಹೇಳ್ತೀನಿ. ಫಸ್ಟ್ ನಾನು ಹೇಳೋದಕ್ ಬಿಡ್ರಿ.
ಹೌದು, ಅಲ್ಲಿನ ಬೆಂಕಿ ಹಚ್ಚೋದ್ ಬಿಡ್ಲಿಲ್ವಲ್ಲ ಇವರು.
ಹಚ್ಬಿಡ್ತಾರೆ ಗಂಡ.
ಅಲ್ಲಲ್ಲ, ಅದು ಒಂದು ನೀವೇನ್ ಬತ್ತಿ ಅಂದ್ರಲ್ಲ,
ಅದೇ ಹೆಣ್ಣೆಂಬ ತೈಲಕ್ಕೆ ಬೆಂಕಿನ ಹಚ್ಚಲ್ಲ
ಇಲ್ಲ ಸರ್,
ಆ
ಅವರು, ಬತ್ತಿ ಇಟ್ಟೆ ಹಚ್ತಾರೆ.
ಅವರಿಗೆ ಅದನ್ನ ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ.
ಹೆಣ್ಣೆಂಬ ಜ್ಯೋತಿಯನ್ನ ಹಚ್ಬೇಕು ಅಂದ್ರೆ ಜಗವನ್ನ ಸರ್
ಅವ್ರು ನೋಡಿ ಹೋಲ್ಸ್ಕೊಂಡಿದ್ದ ಅದಕ್ಕೆ ಜ್ಯೋತಿಗೆ ಅವ್ರನ್ನ ಹೋಲ್ಸ್ಕೊಂಡ್ರು, ಸುಡೋದಕ್ಕೆಲ್ಲ ಗಂಡಸರಿಗೆ ಹಾಕಿದ್ರು.
ಹಾ, ಗಂಡಸಿಗೆ
ಇಲ್ಲ, ತೈಲಕ್ಕೆ ಅವ್ರು ಹೋಲ್ಸ್ಕೊಂಡ್ರು, ತೈಲಕ್ಕೆ ಡೈರೆಕ್ಟ್ ಬೆಂಕಿ ಹಚ್ಚೋದ್ ಬೇಡ ಅಂತ ನಿಮಗ್ ಬತ್ತಿ ಇಟ್ಬಿಟ್ಟು ಬೆಂಕಿ ಗಂಡನಿಗೆ ಬೆಂಕಿ ಹಚ್ಚ.
ಬತ್ತಿಯಾಗಿ ಇಟ್ಕೊಂಡಿದೀವಿ ಅಷ್ಟೇ ನಿಮ್ಮನ್ನ, ಅಟ್ಲೀಸ್ಟ್ ಅದಕ್ಕಾದ್ರೂ ಇರ್ಲಿ ಅಂತ ಸರ್.
ಒಂಚೂರು ಕರೆಕ್ಷನ್ ಮಾಡ್ಕೊಬಿಡ್ರಿ ಮೇಡಮ್.
ಜಗತ್ ಸರ್,
ಅದೇ
ಏ
ಸತೀಶ್ ಸರ್ ಸಾಕು.
ಹಾಂ ಹಾಂ,
ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ. ಅವ್ರು
ಜಗತ್ತಿಗೆ ಬೆಳಕನ್ನು ನೀಡುವಂತಹ ಜ್ಯೋತಿ ಬೆಳಗದು ಹೆಣ್ಣಿನಿಂದ ಅನ್ನೋದು ಗೊತ್ತಾಗಿದೆ. ಮೇಡಮ್ ಅವ್ರು ಹಂಗೆ ಹೇಳಿ ಅವಾಗಲೇ ಹೇಳಿದ್ರು ಸರ್, ಹೆಣ್ಣು ಸಂಸಾರದ ಕಣ್ಣು ಸರ್.
ಎಣ್ಣಿನಿಂದ ಎಣ್ಣೆಯಿಂದ
ನಿಮಗೆ ಎಣ್ಣೆಯಿಂದ, ನಮಗೆ ಜಗತ್ತಿಗೆ ಎಣ್ಣೆ ಹೆಣ್ಣಿನಿಂದ ಸರ್ ಅಷ್ಟೇ.
ಈ ಯಾವ ಎಣ್ಣೆ?
ಏ ದೀಪದ ಎಣ್ಣೆ,
ಯಾವ ಎಣ್ಣೆ ಅವ್ರು ಖರ್ಚು ಮಾಡೋದೆಲ್ಲ ಆ ಎಣ್ಣೆಗೆ, ಅಲ್ಲೆಲ್ಲ ಇಲ್ಲೆಲ್ಲ ಉಳಿತಾಯ ಮಾಡ್ತಾರೆ, ಅಲ್ಲೋಗಿ ಸುರಿದು ಬರ್ತಾರೆ. ಅದನ್ನ ಒಪ್ಕೊಳಲ್ಲ ಅವ್ರು ಸರ್ ಸತೀಶ್ ಸರ್.
ಹಂಗ್ ಹಂಗಾಗಿ ಎಣ್ಣೆ ನೆನ್ಪು ಬಂದಿದೆ ಅಂತೀರಾ?
ಆಮೇಲೆ ಹಾ ಅದೇ ಅದೇ ಸರ್.
ಏ ಆ ಎಣ್ಣೆ ತಂದು ಆ ಅವರಿಗೆ ಕೊಡ್ತೀವಲ್ಲ.
ಅವ್ರಿಗೆ ಪಾರ್ಲರ್ ಒಂದೇ ಕಾಣಿಸುತ್ತೆ ಹೆಣ್ಮಕ್ಳು ಖರ್ಚು ಮಾಡ
ಅವ್ರೇನ್ ಕಮ್ಮಿ ಇಲ್ಲ ಅಂತೀರಾ?
ಸರಿ ಹೇಳಿ,
ಪಾರ್ಲರಲ್ಲೇ ಕಾಣಿಸುತ್ತೆ ನಿಮಗೆ. ಪಾರ್ಲರ್ ಹೆಣ್ಮಕ್ಳು ಪಾರ್ಲರ್ ಕಾಣುತ್ತೆ ನಾ ಗಂಡ್ ಮಕ್ಳು ಎಲ್ಲಿಗೆ ಹೋಗ್ತಾರೆ ಅನ್ನೋದನ್ನ ನೀವು ಬಿಟ್ಕೊಡಲ್ಲ ನೀವು, ಅದು ಗೊತ್ತಿರೋದೆ.
ಹೇಳಿ, ಬಾರ್ ಅಂತಾನೆ ಹೇಳಿ.
ಹಾ, ನೀವೆಲ್ಲಿ ಎಷ್ಟು ಸಂಸಾರಗಳು ಹಾಳಾಗಿದಾವೆ, ಇವತ್ತು ಬೀದಿಗೆ ಬಿದ್ದಿರೋ ಸಂಸಾರಗಳನ್ನ ಎತ್ತಿ ಕಾಪಾಡ್ತಾ ಇರೋದು ಹೆಣ್ಣೆ ವಿನ ಗಂಡಲ್ಲ ಸರ್.
ಖರ್ಚಿನ ಬಗ್ಗೆ ಹೇಳ್ರಿ ಅಷ್ಟೇ.
ಹಾ, ಖರ್ಚಿನ ಬಗ್ಗೆನೇ ಮತ್ತೆ ಅಲ್ಲಿ ಖರ್ಚು ಮಾಡಿದ್ರೆ ಸಂಸಾರಗಳು ಉಳಿತಾವ?
ಅಲ್ಲಲ್ಲ, ಈಗ ಎಲ್ಲದ್ರಾಗ ಹೆಣ್ಣು ಎಲ್ಲ ರಂಗದಾಗ ಇದ್ದಾರೆ.
ಬಿಡಿ ಬಿಡಿ.
ಎಲ್ಲಾ ರಂಗದಲ್ಲಿದ್ದಾರೆ, ದುಡಿಮೆಯಲ್ಲಿದ್ದಾರೆ ಸರ್.
ಹೌದು ಹೌದು. ಅಲ್ಲಲ್ಲ, ಈಗ ಹೇಳಿದ್ರಲ್ಲ ಆ ರಂಗದಲ್ಲಿ.
ಅಲ್ಲ, ಆ ರಂಗದಲ್ಲಿ ನಾವು ಒಪ್ಕೊಳ್ಳಿಲ್ಲ, ಅದೇ ಒಪ್ಕೊಳ್ಳೋದಿಲ್ಲ ಸರ್. ಇನ್ನೊಂದು ಏನು ಹೆಣ್ಣಿಗೆ ಉಳಿತಾಯ ಮಾಡಕ್ ಬರಲ್ಲ, ಗಂಡೆ ಅಪ್ಪನೇ ಎಲ್ಲಾ ಜವಾಬ್ದಾರಿ ವಹಿಸ್ತಾನೆ, ಪೂರ ತಯಾರಿ ಮಾಡ್ತಾರೆ ಅಂತ ಏನು ಹೇಳಿದ್ರಲ್ಲ, ನಾನೊಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಭಾರತದ ಸರ್ಕಾರಿ ಸ್ವಾಮ್ಯದಲ್ಲಿ ಐದು ಬ್ಯಾಂಕ್, ರಾಷ್ಟ್ರೀಕೃತ ಐದು ಬ್ಯಾಂಕ್ಗಳಿದೆ, ಪ್ರಮುಖ ಬ್ಯಾಂಕ್ಗಳು ಸರ್. ಐದು ಪ್ರಮುಖ ಬ್ಯಾಂಕ್ಗಳ ಮುಖ್ಯಸ್ಥರು ಮಹಿಳೆಯರಾಗಿದ್ದಾರೆ ಸರ್. ಅಂದ್ರೆ ಮಹಿಳೆಗೆ ಉಳಿತಾಯದ ಒಂದು
ಅಲ್ಲ, ಮಹಿಳೆಯರನ್ನ ಯಾಕೆ ಮಾಡಿದ್ರಮ್ಮ ನೀವು?
ಆ ಬ್ಯಾಂಕ್ ಇದಾವ ಇನ್ನ?
ಸರ್. ಆ ಏ ದಿವಾಳಿ ಆಗ್ಬಿಟ್ಟಿದೆ ಅನ್ಕೊಂಡ್ರ?
ಇದಾವ ಬ್ಯಾಂಕ್ಗಳು ಅನ್ಕೊಂಡೆ ನಾನು, ಹಂಗ
ಬ್ಯಾಂಕ್ ಬ್ಯಾಂಕ್ ಹೆಸರು ಹೇಳಿ.
ಅಯ್ಯೋ, ನಿಮ್ ಭ್ರಮೆಯಲ್ಲಿ
ಅನ್ಕೊಂಡೆ
ಅಲ್ಲ,
ಇದೀರಾ ನೀವು, ಏನ್ ಮಾಡಕ್
ಅನ್ಕೊಂಡ್ಬಿಟ್ಟೆ
ಯಾವ ಬ್ಯಾಂಕ್
ಬರ
ನಾನು.
ಬ್ಯಾಂಕ್ ಹೆಸರು ಹೇಳಿ ಒಂದು.
ಸರ್? ಒಂದ್ ನಿಮಿಷ ಹಂಗೆ ಅಷ್ಟೊಂದು ಇನ್ನು ಅದು ಅದಕ್ಕೂ ಉದಾಹರಣೆ ನೀವು ಒಪ್ಕೊಳ್ಳಿಲ್ಲ
ಅಲ್ಲ, ಆ ಬ್ಯಾಂಕಲ್ಲಿ ಬರೀ ಮಹಿಳೆಯರಿಗೆ ಮಾತ್ರ ಅಕೌಂಟ, ಗಂಡಸರಿಗೆ ಇದೆ ಅಂತ
ಅಲ್ಲಲ್ಲ, ಬ್ಯಾಂಕ್ ಹೆಸರು ಹೇಳಿ ಮೇಡಮ್.
ಅಲ್ಲ, ಅದಕ್ಕೂ ಒಪ್ಕೊಳ್ಳಿಲ್ಲ ಅಂದ್ರೆ ಸರ್ ಈಗಿನ
ಇಲ್ಲ, ನನಗೆ ಬ್ಯಾಂಕ್ ಹೆಸರುಗಳು ಬೇಕು. ಅವು ಯಾವ ಬ್ಯಾಂಕ್ ಮಹಿಳೆಯರ ಮುಖ್ಯಸ್ಥರು ತಗಲ್ಲ, ಬ್ಯಾಂಕ್ ಹೆಸರು ಬೇಕು ನಮಗೆ.
ಅವೆಲ್ಲ ಬೇಡ. ರಾಷ್ಟ್ರೀಕೃತ ಇದು ಸರ್, ಅದು ಯಾಕೆ ಉದಾಹರಣೆ ಕೊಡ್ತೀನಿ ನಾನು. ಈ ಕೇಂದ್ರ ಹಣಕಾಸು ಮಂತ್ರಿ ಯಾರು ಸರ್?
ಕೊಡಿ ಹಣಕಾಸು ಬಿಡಿ, ನನಗೆ ಬ್ಯಾಂಕ್ ಹೆಸರು ಹೇಳಿ.
ಯಾಕೆ ಬೇಡ, ಹಣಕಾಸು ಮಂತ್ರಿ ಯಾರು ಹೇಳ್ರಿ ಸರ್?
ಅಲ್ಲಿ ಈ ಈ ಪೀಳಿ ಈ
ಒನ್ ಅವರ್ ಅಷ್ಟೇ
ಅಲ್ಲ.
ಪೀಳಿಗೆಯಲ್ಲಿ ಅವ್ರು ಬಂದರೆ ಆಗಿದ್ದಾರೆ.
ಇದ್ರದ್ದು ಸುಮ್ಮನೆ ಟೈಮ್
ಬ್ಯಾಂಕ್ ಓನರ್ ಯಾರು ಅಂತ ಮುಖ್ಯ ಮುಖ್ಯ ಇಲ್ಲ, ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ಗಳು ಯಾರು ಅನ್ನೋದು ಮುಖ್ಯ. ಅಲ್ಲಿ ಅಲ್ಲಿ ಗಂಡು ಮಕ್ಳು ಹೆಣ್ಮಕ್ಳು ಅನ್ನೋದು ಸ್ವಲ್ಪ ನಾನು ಸಜೆಸ್ಟ್ ಮಾಡ್ಬೇಕು.
ಹೌದು ಹೌದು, ಅದು ಇಂಪಾರ್ಟೆಂಟ್.
ಸರ್ಚ್ ಮಾಡೋಣ ಸರ್ ನೆಕ್ಸ್ಟ್. ಏನ್ ಸರ್, ಈಗ ಹಣಕಾಸು ಮಂತ್ರಿ ಯಾರು ಸರ್? ಕೇಂದ್ರ ಹಣಕಾಸು ಮಂತ್ರಿ ಯಾರು ಹೇಳ್ರಿ?
ಹೇಳಿ.
ಹೇಳ್ರಿ ಸರ್ ನೀವು.
ಅಲ್ಲಿ ಈ ಸರ್ಕಾರದಲ್ಲಿ ಮಹಿಳೆಯರಿದ್ದಾರೆ, ಯಾವಾಗಲೂ ಮಹಿಳೆಯರೇ ಇರಲ್ಲ.
ಹಾ, ಹಂಗನ್ ಅಲ್ಲ, ಮಹಿಳೆಯರು ಒಟ್ಟು ನಾನು ಮಹಿಳೆಗೆ ಒಂದು ರಾಷ್ಟ್ರದ ಹಣಕಾಸು ಮಂತ್ರಿ ಮಾಡಿದಾರಂದ್ರೆ ಅವರಿಗೆ ಉಳಿತಾಯದ ಒಂದು ಕಲ್ ಪರಿಕಲ್ಪನೆ ಇರುತ್ತಾ ಇರಲ್ವಾ ಸರ್?
ಹ್ಮ್ ಹ್ಮ್
ಹೇಳ್ರಿ ಸರ್, ಇರುತ್ತಾ ಇರಲ್ವಾ?
ಆ ಸ್ಥಾನಮಾನ ಕೊಟ್ಟಿದ್ದು ಪಕ್ಷದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದಾರೆ ಅಂತ ಸ್ಥಾನಮಾನ ಕೊಟ್ಟಿದ್ದಾರೆ ವಿನ ಅವ್ರು ಉಳಿತಾಯ ಮಾಡ್ತಾರೆ ಅಂತ ಕೊಟ್ಟಿಲ್ಲ.
ಆ ಅಲ್ಲ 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 ಸರ್, ಒಂದು ದೇ ದೇಶದ ಒಂದು ಹಣಕಾಸು
ಅದು ಪಕ್ಷದ ವಿಚಾರ ಬೇಡ ಇಲ್ಲಿ.
ಪಕ್ಷದ ಬೇಡ, ಪಕ್ಷದ ಬೇಡ ಈಗ.
ವ್ಯವಸ್ಥೆನೇ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿ ಅವರಿಗೆ ಹೆಣ್ಣಿಗೆ ಒಂದು ಉಳಿತಾಯದ ಪರಿಕಲ್ಪನೆ ಇದ್ದೇ ಇರುತ್ತೆ ಸರ್. ಈಗ ಸ್ತ್ರೀ ಸ್ತ್ರೀ ಸ್ವಸಹಾಯ
ಏ, ಖರ್ಚು ವೆಚ್ಚಕ್ಕೆ ಇಷ್ಟಿರೋದದು, ಈ ದೇಶದ ಖರ್ಚು ವೆಚ್ಚಕ್ಕೆ ನೀನ್ ನೋಡ್ಕೊಳಮ್ಮ ಅಂತ.
ಸ್ತ್ರೀ
ಅಲ್ಲ, ಅಲ್ಲಿ ಉಳಿತಾಯ ಎಲ್ಲಿ ಬಂತು ಅಂತ ಹಣಕಾಸಿನ ಮಂತ್ರಿ ಎಲ್ಲಿ ಉಳಿತಾಯ ಮಾಡ್ತಾರೆ?
ಆದಾಯ ಆಯ ವ್ಯಯ.
ಅಯ ವ್ಯಯ ಅದನ್ನೇ ಮತ್ತೆ ಅದನ್ನೇ ಐಡಿಯಾ ಮಾಡಿ.
ಹಾ,
ಈಗ ಸರ್, ಈಗ ಏನು ಹೂಡಿಕೆದಾರರು ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ಬೇರೆ ಬೇರೆ ರಾಷ್ಟ್ರಗಳೆಲ್ಲ ಹೂಡಿಕೆ ಮಾಡ್ತೀವಲ್ಲ, ಗಂಡು ಹೂಡಿಕೆ ಮಾಡೋದ್ರ ಯೋಚನೆ ಮಾಡೋದಕ್ಕಿಂತ ಹೆಣ್ಣು ಎರಡಲ್ಲ ಹತ್ತು ಸಾರಿ ಯೋಚನೆ ಮಾಡ್ತಾಳಂತ ಸರ್. ಯಾವುದಕ್ಕೆ ಹೂಡಿಕೆ ಮಾಡಿದ್ರೆ ನನಗೆ ಎಷ್ಟು ಆದಾಯ ಬರುತ್ತೆ, ನಾನು ಎಲ್ಲಿ ಹಣವನ್ನ ನನಗೆ ಕರೆಕ್ಟಾಗಿ ಆದಾಯ ಬರಂಗೆ ಹೂಡಿಕೆ ಮಾಡ್ಬೇಕಂತ ಹತ್ತು ಸಾರಿ ಹೆಣ್ಣು, ಪುರುಷನಿಗಿಂತ ಪುರುಷ ಒಂದ್ ಸಾರಿ ಯೋಚನೆ ಮಾಡಿದ್ರೆ ಹೆಣ್ಣು ಒಂದು ಅಧ್ಯಯನದ ಪ್ರಕಾರ ಸರ್ ನಾನು ಹೇಳ್ತಾ ಇರೋದು, ಹೆಣ್ಣು ಅದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ಯೋಚನೆ ಮಾಡ್ತಾಳಂತೆ. ಅನ್ ಅಂದ್ರೆ ಅವಳಿಗೆ ಮುಂದಾಲೋಚನೆ ಎಷ್ಟಿರುತ್ತೆ, ಆ ಮುಂದಾಲೋಚನೆಯಿಂದ ಹಣವನ್ನ ಖರ್ಚು ಮಾಡ್ತಾಳೆ, ಅವಶ್ಯಕತೆ ಇದ್ದಷ್ಟು ಖರ್ಚು ಮಾಡ್ತಾಳೆ ವಿನಃ ಸುಮ್ಮನೆ ದುಂದು ವೆಚ್ಚ ಮಾಡಲ್ಲ. ನೀವ್ ಹೇಳ್ತೀರಾ ಅದು ಇದು ಅಂತ, ಅಂಥವ್ರು ಬೆರಳೆಣಿಕೆ ಅಷ್ಟು ಅಷ್ಟೇ ಸರ್. ನಮಗೆ ನಾವಿಲ್ಲಿ ಮಾತಾಡ್ತಿರೋದು ಬೆರಳೆಣಿಕೆ ಅಷ್ಟು ಹೆಣ್ಮಕ್ಳ ವಿಚಾರ ಅಲ್ಲ. ಈ ಗರಿಷ್ಠ ಸಂಖ್ಯೆಯಲ್ಲಿ ಎಷ್ಟು ಗರಿ ಗರಿಷ್ಠ ಸಂಖ್ಯೆಯಲ್ಲಿ ಎಷ್ಟು ಸಂಸಾರಗಳು ಇವತ್ತು ನಡೀತಾ ಇದ್ದಾವೆ ಕೇವಲ ಹೆಣ್ಣಿಂದ ಮಾತ್ರ ಸರ್. ದುಶ್ಚಟಗಳು ಸರ್, ನಾನು ಒಂದು ಚಳ್ಳಕೆರೆ ತಾಲೂಕಿನ ಮಲ್ಲಬರ್ನಟ್ಟಿಯಲ್ಲ ಒಂದು ಗ್ರಾಮದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ಬೇಕಾದ್ರೆ ಅಲ್ಲಿ ಯಾರು ಗಂಡ್ಮಕ್ಳು ದುಡಿಯಲ್ಲ ಸರ್. ಎಲ್ಲ ಕಟ್ಟೆ ಇರ್ತಾವಲ್ಲ, ಕಟ್ಟೆ ಮೇಲೆ ಕುತ್ಕೊಳ್ತಾರೆ. ನನಗೆ ಆಶ್ಚರ್ಯ ಆಗೋದು, ಏನಿದು ಗಂಡ್ಮಕ್ಳೆಲ್ಲ ಹೆಂಗ್ ಕುತ್ಕೊಳ್ತಾರೆ, ಹೆಣ್ಮಕ್ಳು ಹಳ್ಳಿ ಹಳ್ಳಿಗೆ ದುಡಿಯಕ್ಕೆ ಹೋಗ್ತಾರೆ, ದುಡಿದು ಸಂಸಾರಿಸ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಸಂಸಾರಗಳು ಬರೀ ನಾನು
ಅಲ್ಲಿನ ಸಾಂಪ್ರದಾಯಿಕ ಪದ್ಧತಿ ಅದು.
ನೀವು ನಿಮ್ಮ ಕೆಲವೆಲ್ಲ ಹಂಗೆ ಈಗ ಹೆಣ್ಣನ್ನ ಅದು ಮುಖ್ಯವಾಹಿನಿಗೆ ತರದಂಗೆ ಪುರುಷ ಪ್ರಧಾನ ಸಮಾಜ, ಪುರುಷ ಪ್ರಧಾನ ಸಮಾಜ
ಹ್ಮ್. ಅಯ್ ಇಲ್ಲ, ಅಲ್ಲಿ ನಿಜಕ್ಕೂ ಹೆಣ್ಣನ್ನು ಮುಖ್ಯವಾಗಿ ತರ್ತಾ ಇರೋದು ಅಲ್ಲಿ ಪುರುಷ ಸಮಾಜ.
ಯಾಕೆ ದುಡಿಲಿ ಅಂತ ಆ ಕಾಯಕ ಕಲಿಸಿದರೆ ನಾವು ಆರಾಮಾಗಿರೋಣ ಅಂತ.
ಅವ್ರಿಗೆ ಕಾಯಕ ಕಲಿಸ್ತಾವ್ರೆ.
ಇನ್ ಇಷ್ಟೊಂದು ಸ್ವಲ್ಪ
ಇಲ್ಲ ಇಲ್ಲ, ಅಲ್ಲಿ ಅವ್ರು ಬೇರೆ ಕೆಲಸ ಮಾಡ್ತಾ ಇರ್ತಾರೆ, ಗೊತ್ತಾಗಲ್ಲ ಅಷ್ಟೇ ಅದು.
ಇಲ್ಲ ಸರ್, ನಾನು ನೋಡಿ ಬೆಳಗಿಂದ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಎದುರುಗಡೆ ನೋಡ್ತೀನಿ ಸರ್.
ಬಿಡಿ
ನೀವು ಸ್ಕೂಲಲ್ಲಿ ಬಿಟ್ಟು ಅಲ್ಲಿ
ಅಲ್ಲ, ಕಣ್ಣಿಗೆ ಕಾಣುತ್ತಲ್ಲ ಅಷ್ಟು ಸರ್.
ಬಿಡಿ ಬಿಡಿ.
ಈಗ ನಾವು ಅವರು ಇತಿಹಾಸ ಹೇಳಿದ್ರು ಕೊಟ್ರೇಶ್ ಸರ್, ರಾಜರ ಕಾಲದಲ್ಲಿ ಹಂಗೆ ಹಿಂಗೆ ಅಂತ. ಯಾಕೆ ಗೌತಮ ಪುತ್ರ ಶಾತಕರ್ಣಿ ಇದಾರಲ್ಲ ಸರ್, ಅವರು ಮಹಿಳೆ, ಅವರು ಎಷ್ಟು ಒಂದು ರಾಜ್ಯದ ಚುಕ್ಕಾಣಿಯನ್ನೇ ಹಿಡಿದು ಪುರುಷರ ಪುರುಷರ ಅವರ ಮಕ್ಕಳ ಹೆಸರು ಮಕ್ಕಳ ಹೆಸರ ಜೊತೆಗೆ ತಾಯಿ ಹೆಸರನ್ನ ಇಟ್ಕೊಳ್ತಾ ಇದ್ರು. ಅಂದ್ರೆ ಆ ಆ ಹೆಣ್ಣಿಗೆ ಒಂದು ಉಳಿತಾಯದ ಒಂದು ಕಲ್ಪನೆ ಇರ್ಲಿಲ್ವಾ, ಅಥವಾ ಆಡಳಿತದ ಕ ಪರಿಕಲ್ಪನೆ ಇರ್ಲಿಲ್ವಾ? ಎಲ್ಲಾ ಕಲ್ಪನೆ ಇದೆ ಸರ್. ಹೆಣ್ಣನ್ನೇ ಉಳಿತಾಯ ಮಾಡೋದು
ಗೌತಮಿ ಪುತ್ರ ಶಾತಕರ್ಣಿ ಗಂಡ ಹೆಣ್ಣು ಹಾಂ
ಗಂಡು.
ಅವ್ರ ತಾಯಿ ಸರ್, ತಾಯಿ ಹೆಸರಿಗೆ ಅದು ಹೆಂಗೆ ಇರುತ್ತದು ಅಂತ ಒಂದು ಪ್ರತಿಯೊಂದು ಚ ಅಧಿಕಾರ ಚುಕ್ಕಾಣಿಯಲ್ಲಿ, ಆಡಳಿತದಲ್ಲಾಗಿರಲಿ, ಉಳಿತಾಯದಲ್ಲಾಗಲಿ, ಆರ್ಥಿಕತೆಯಲ್ಲಾಗಲಿ, ಎಲ್ಲ ಪ್ರತಿಯೊಂದರಲ್ಲೂ ಕೂಡ ಹೆಣ್ಣು ಪ್ರಮುಖವಾದ ಪಾತ್ರ ವಹಿಸ್ತಾಳೆ.
ತಾಯಿ.
ಉಳಿತಾಯ ಮಾಡೋದು ಕೂಡ ಹೆಣ್ಣೆ ಸರ್.
ಒಳ್ಳೆ ವಿಚಾರವನ್ನು ಹೇಳಿದ್ರೆ ಹೆಣ್ಣೆ ಉಳಿತಾಯದ ಮೂಲ. ಯಾಕಂದ್ರೆ ಸಂಸಾರ ಎಂಬತಕ್ಕಂಥ ಸಾಗರದಲ್ಲಿ ಹನಿ ಹನಿಯಾಗಿ ಕೂಡಿಟ್ಟು
ಅಲ್ಲ ಎಣ್ಣೆ, ಅಲ್ಲ ಎಣ್ಣೆ ಉಳಿತಾಯ ಎಂಬುದನ್ನು ಎಣ್ಣೆ ಉಳಿತಾಯ ಎಂಬುದು
ಎಣ್ಣೆ ಉಳಿತಾಯದ
ನಿಮಗೆ ಎಣ್ಣೆ
ಹೆಣ್ಣೆ
ಮೂಲ
ಎಣ್ಣೆ ನಿಮಗೆ
ಎಣ್ಣೆ. ಹ್ಮ್
ಎಣ್ಣೆ ಅಲ್ಲ.
ಎಣ್ಣೆ
ಈಗ ಎಣ್ಣೆ ಹೆಣ್ಣು ಅಂತಕ್ಕಂಥ ವಿಷಯಕ್ಕೆ ಬಂದಾಗ ಬೆಳಗ್ಗೆ ಒಂದು ಟಿ ವಿ ಯಾವುದೋ ಒಂದು ಒಂದು ಶಾರ್ಟ್ ಫಿಲಮ್ ನೋಡ್ತಾ ಇದ್ದೆ. ಅವನು ಗಂಡ ಪಾಪ ಉಳಿತಾಯ ಮಾಡ್ತಾ ಇರಲಿಲ್ಲ, ಹೋಗಿ ಬಾರಲ್ಲಿ ಹೋಗ್ಬಿಟ್ಟು ಕುಡಿತಕ್ಕೆ ದುಡ್ಡು ಹಾಕ್ತಿರ್ತಾನೆ. ಹೆಂಡ್ತಿಗೆ ಏನ್ರಿ ಇದು ಕುಡಿದ ದುಡ್ಡೆಲ್ಲ ಖರ್ಚೆಲ್ಲ ಇದಕ್ಕೆ ಆಗ್ತೀಯ, ಸರಿ ನಮ್ಮಿಬ್ರ ಮಧ್ಯೆ ಒಂದು ತೀರ್ಮಾನಕ್ಕೆ ಬರೋಣ, ಇನ್ನು ಮುಂದೆ ನಾನು ಕುಡಿಯಲ್ಲ, ಇನ್ನು ಮುಂದೆ ನೀನು ಮೇಕಪ್ ಮಾಡಂಗಿಲ್ಲ ಅಂತಂದು. ಆಮೇಲೆ ಹೆಂಡ್ತಿ ಹೇಳ್ತಾರೆ, ಸರಿ ಯಾವಾಗಾದ್ರೂ ಕುಡಿತಾ ಹೋಗಿ ಬನ್ನಿ ನೀವು ಅಂತ ಕಳಿಸ್ತಾಳೆ.
ಬೇಡ ಬೇಡ ಬಿಟ್ಟು ಅವನು.
ಹ್ಮ್
ಯಾಕಂದ್ರೆ ಅವನು ಕೊಡೋ ಆ ಖರ್ಚಿದೆಯಲ್ಲ ಮೇಕಪ್ಪಿನ ಖರ್ಚು, ಅವ್ನು ಸ್ವಲ್ಪ ಲೀಸ್ಟೆಲ್ಲ ಹೇಳ್ತಾ ಹೋಗ್ತಾನೆ. ನಾನು ಏನೋ ಹಿಂಗೆ ಹಿಂಗೆ ಹಾಕೊಂಡ್ ಬರ್ತೀನಮ್ಮ ಅಂತ.
ಒಂದು ತರ್ಟಿ
ಆ ನಿಮ್ದು ನೋಡ್ರೆ ಆ ಫೌಂಡೇಶನಿಗೆ ಒಂದು ಹಾಕೊಳ್ತೀರಾ, ಮೇಲೆ ಕ್ರೀಮಿಗೆ ಒಂದು ಹಾಕೊಳ್ತೀರಾ, ಮೇಲೆ ಪೌಡ್ರಿಗೆ ಒಂದು ಹಾಕೊಳ್ತೀರಾ, ಕಾಲಿಗೊಂದು, ಕೈಗೊಂದು, ಆ ಕೇಶ ರಾಶಿಗೊಂದು, ಕಟ್ಟಿಂಗಿಗೊಂದು, ಮತ್ತೊಂದು ಈ ಮೊಗದೊಂದು, ಐಬ್ರೋಗೊಂದು, ಏನೇನೋ ಹೇಳಿ ಪಾಪ ಅಷ್ಟೊಂದು ಲೀಸ್ಟ್ ಕೊಟ್ಟಾಗ ಹಾಂ ಸರಿ ನೀವು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಮನ್ನು ನಾವು ಬಿಡಲ್ಲ, ನಿಮ್ಮನ್ನು ನೀವು ಬಿಡ್ಬಿಡಿ ಅನ್ನೋ ಲೆಕ್ಕಕ್ಕೆ ಬರ್ತಾರೆ.
ಪೌಡ್ರ್ ಬೇಕು, ವ್ಯಾ ಇದು ಅದೇನು ಬರುತ್ತೆ ಅದು ವೀಟು.
ಈ ಇದನ್ನ ನೋಡಿದಾಗ ನನಗೆ ಅನ್ಸುತ್ತೆ, ಈ ಗಂಡು ಖರ್ಚು ಮಾಡ್ತಾನೆ, ಹೆಣ್ಣು ಜಾಸ್ತಿ ಖರ್ಚು ಮಾಡ್ತಾಳೆ.